ನಮಸ್ಕಾರ ವೀಕ್ಷಕರೇ, J B M T V ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಶ್ ಬಳಿ. ಬಿಸಿಲಿನ ತಾಪಮಾನ ಹೆಚ್ಚುತ್ತಿದ್ದಂತೆ ಬೆಳಗಾವಿ ಲೋಕಸಭಾ ಕ್ಷೇತ್ರ ದಿನೇ ದಿನೇ ರಂಗೇರುತ್ತಿದೆ. ಈ ಒಂದು ಬೆಳಗಾವಿ ಲೋಕಸಭೆ ವಿಶೇಷತೆ ಹೇಳಬೇಕಂತಂದ್ರೆ, ರಾಮದುರ್ಗ ಮತಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಬಣದ ರಾಜಕೀಯ ಜೋರಾಗುತ್ತಿದೆ. ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಅವರ ಬೆಂಬಲಿಗರ ಒಂದು ಬಣವಾದರೆ, ಕಳೆದ ವಿಧಾನಸಭೆಯ ಪರಾಜಿತ ಅಭ್ಯರ್ಥಿ ಚಿಕ್ಕರೇವಣ್ಣ ಅವರ ಬೆಂಬಲಿಗರು ಇನ್ನೊಂದು ಬಣವಾಗಿ ಮಾರ್ಪಟ್ಟಿದ್ದಾರೆ. ಈ ಎರಡು ಬಣಗಳ ತಿಕ್ಕಾಟದ ನಡುವೆ ಅಧಿಕೃತ ಅಭ್ಯರ್ಥಿಯಾದ ಜಗದೀಶ್ ಶೆಟ್ಟರ್ ಅವರಿಗೆ ಇದು ಬಿಸಿ ತುಪ್ಪವಾಗಿ ಪರಿಣಮಿಸಿದೆ.
ಬಣಬಡಿದಾಟಕ್ಕೆ ಜಗದೀಶ್ ಶೆಟ್ಟರ್ಗೆ ಶುರುವಾಯಿತು ಪೀಕಲಾಟ. ಹೌದು, ಬಿಜೆಪಿಯಲ್ಲಿ ಮೂಲ ಹಾಗೂ ವಲಸಿಗರ ಎಂಬ ವಿಚಾರದಲ್ಲಿ ಬಿಜೆಪಿಯಲ್ಲಿ ಒಳಜಗಳ ತಾರಕಕ್ಕೇರಿದ್ದು, ಇಬ್ಬರು ನಾಯಕರ ಬೆಂಬಲಿಗರಲ್ಲಿ ಬಣಗಳು ಸೃಷ್ಟಿಯಾಗಿರುವ ಪರಿಣಾಮ ಪಕ್ಷದಲ್ಲಿ ಸಮನ್ವಯತೆ ಕಾಪಾಡಲು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಹಾಗೂ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹರಸಾಹಸ ಪಡುತ್ತಿದ್ದಾರೆ. ಇಷ್ಟು ದಿನ ಬೆಳಗಾವಿಯಲ್ಲಿ ಗೋ ಬ್ಯಾಕ್ ಎಂಬ ಪಕ್ಷದಲ್ಲಿನ ಕಾರ್ಯಕರ್ತರ ಮಾತುಗಳಿಂದ ಬೇಸರವಾಗಿದ್ದ ಅವರಿಗೆ ಇದೀಗ ಈ ವಿಚಾರ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದು, ರಾಮದುರ್ಗ ನಗರಕ್ಕೆ ಆಗಮಿಸಿದ ಜಗದೀಶ್ ಶೆಟ್ಟರ್ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಅವರ ಮನೆಗೆ ಭೇಟಿಯಾಗಿ ಚುನಾವಣೆ ಚರ್ಚೆಯನ್ನು ನಡೆಸಿದರು. ಅಲ್ಲದೆ ಕಳೆದ ವಿಧಾನಸಭಾ ಚುನಾವಣೆಯಿಂದಲೂ ತಟಸ್ಥವಾಗಿ ಉಳಿದಿದ್ದ ಯಾದವಾಡ್ ಅವರನ್ನ ಮುಂಬರುವ ಲೋಕಸಭಾ ಚುನಾವಣೆಗೆ ಸಕ್ರಿಯರಾಗಲು ಮತ್ತು ತಮ್ಮನ್ನ ಬೆಂಬಲಿಸುವಂತೆ ಶೆಟ್ಟರ್ ಮನವಿ ಮಾಡಿದರು.
ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಅವರ ಮನೆಗೆ ಭೇಟಿ ನೀಡಿ ಬರುವ ಲೋಕಸಭಾ ಚುನಾವಣೆಯಲ್ಲಿ ತಾವು ಸಕ್ರಿಯರಾಗಿ ನನ್ನನ್ನು ಬೆಂಬಲಿಸಿ ಎಂದು ಕೋರಿದಾಗ ಇದಕ್ಕೆ ಸಕಾರಾತ್ಮಕವಾಗಿ ಸಕಾರಾತ್ಮಕವಾಗಿ ಸ್ಪಂದಿಸಿದಂಥ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್, ದೇಶ ಕಂಡ ಅಪ್ರತಿಮ ನಾಯಕ ಮೋದಿ ಅವರನ್ನ ಮೂರನೇ ಅವಧಿಗೆ ಪ್ರಧಾನಮಂತ್ರಿ ಮಾಡುವುದೇ ನಮ್ಮ ಗುರಿ. ಆದ್ದರಿಂದ ನಾನು ಇನ್ನು ರಾಮದುರ್ಗ ಮತಕ್ಷೇತ್ರದಲ್ಲಿ ಸಕ್ರಿಯನಾಗುತ್ತೇನೆ, ಜಗದೀಶ್ ಶೆಟ್ಟರ್ ಅವರ ಗೆಲುವಿಗಾಗಿ ಶ್ರಮಿಸುತ್ತೇನೆ ಎಂದು ಸಕಾರಾತ್ಮಕವಾಗಿ ನುಡಿದರು.
ಶೆಟ್ಟರ್ ಗೆಲುವಿಗೆ ಶ್ರಮಿಸ್ತೀನಿ ಎಂದ ಯಾದವಾಡ್. ತಮ್ಮನ್ನ ಭೇಟಿಯಾದ ಜಗದೀಶ್ ಶೆಟ್ಟರ್ ಮಾತಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಮಹದೇವಪ್ಪ ಯಾದವಾಡ್, ನಮ್ಮೆಲ್ಲರ ಗುರಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡುವುದು, ಆದ್ದರಿಂದ ನಾನು ಸಕ್ರಿಯವಾಗಿ ಕೆಲಸ ಮಾಡ್ತೇನೆ ಎಂದು ವಾಗ್ದಾನ ಮಾಡಿದರು. ರಾಮದುರ್ಗದ ಉಸ್ತುವಾರಿಯನ್ನ ಯಾದವಾಡ್ ಅವರಿಗೆ ನೀಡಿ, ಈ ಬಾರಿ ಲೋಕಸಭಾ ಚುನಾವಣೆ ರಾಮದುರ್ಗ ಕ್ಷೇತ್ರದ ಉಸ್ತುವಾರಿಯನ್ನ ಮಹದೇವಪ್ಪ ಯಾದವಾಡ್ ಅವರಿಗೆ ವಹಿಸಿ ಎಂದು ಜಗದೀಶ್ ಶೆಟ್ಟರ್ ಅವರಿಗೆ ಮನವಿ ಮಾಡಿಕೊಂಡಿದ್ದಾರೆ.
ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಸನ್ಮಾನ್ಯ ನಮ್ಮ ಅಭ್ಯರ್ಥಿಗಳಾದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಅಭ್ಯರ್ಥಿಗಳಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರವರೇ, ಇನ್ನೊಬ್ಬ ರಾಜ್ಯ ಉಪಾಧ್ಯಕ್ಷರಾದ ಅನಿಲ್ ಬೆನಕೆ ಅವರವರೇ, ಇನ್ನೊಬ್ಬ ಜಿಲ್ಲಾ ಅಧ್ಯಕ್ಷರಾದ ಸುಭಾಷ್ ಪಾಟೀಲ್ ಅವರವರೇ, ಇನ್ನುಳಿದ ಪಕ್ಷ ಶಂಕರ್ ಮಾಡಲ್ಗಿ ಅವರವರೇ, ಇನ್ನುಳಿದ ಪಕ್ಷದ ಹಿರಿಯ ಮುಖಂಡರೇ, ಯುವ ನಾಯಕರೇ, ಬಂಧುಗಳೇ, ಕಳೆದ ವಿಧಾನಸಭೆಯಲ್ಲಿ ಜಗದೀಶ್ ಶೆಟ್ಟರಿಗೂ ನಮಗೂ ಅನಿಲ್ ಬೆನಕೆಯವರು ಅನ್ಯಾಯ ಮಾಡಿ ಉತ್ತರ ಕರ್ನಾಟಕದೊಳಗೆ ಕರ್ನಾಟಕದ ಬಿ ಜೆ ಪಿ ಮುಖಂಡರಿಗೆ ಅನುಭವ ಬಂದಂಥ ಸಂದರ್ಭದೊಳಗೆ ಇವತ್ತು ಹೊಳ್ಳೆ ಪುನಃ ಜಗದೀಶ್ ಶೆಟ್ಟರ್ ಕರ್ಕೊಂಡ್ಬಂದು ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯನ್ನು ಮಾಡಲಿಕ್ಕೆ ಇವತ್ತು ತಪ್ಪುಗಳನ್ನು ತಿದ್ದುಕೊಳ್ಳ ತಿದ್ದುಕೊಳ್ಳಲಿಕ್ಕೆ ರಾಜ್ಯದ ನಾಯಕರು ಸಾಕಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮತ್ತೆ ಜಗದೀಶ್ ಶೆಟ್ಟರ್ ಕಣಕ್ಕಿಳಿಸಿದ ಕಣಕ್ಕಿಳಿಸಿದಂಥ ಸಂದರ್ಭದೊಳಗೆ ನಾವು ಬೆಳಗಾವಿ ಲೋಕಸಭಾ ಸಂಸತ್ ಸದಸ್ಯರು ನಾಲ್ಕು ಬಾರಿ ಸುರೇಶ್ ಅಂಗಡಿ ಅವರು ಆಯ್ಕೆಯಾಗಿ ನಮ್ಮ ಜಿಲ್ಲೆ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಹಿಡಿತವನ್ನು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೇಸೆ ಬರುವಂಥ ದಿನಮಾನದಲ್ಲಿ ಸುರೇಶ್ ಅಂಗಡಿ ಅವರಿಗೆ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಮತಗಳನ್ನು ಕೊಟ್ಟು ಪ್ರಚಂಡ ಬಹುಮತ ಆಯ್ಕೆ ಮಾಡಿ ಕಳಿಸಿದ್ದೆವು. ಆ ಸಂದರ್ಭದೊಳಗೆ ಇವತ್ತು ಜಗದೀಶ್ ಶೆಟ್ಟರ್ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಅಭ್ಯರ್ಥಿಗಳಾದ ಮೂವತ್ತು ಸಾವಿರ ಲೀಡ್ ಕೊಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಈಗಾಗಲೇ ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು, ನ್ಯೂನತೆಗಳನ್ನು ನಾವು ಕುಂತು ಬಗೆಹರಿಸಿಕೊಳ್ಳಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಒಂದು, ನಮ್ಮ ಅಭ್ಯರ್ಥಿಗಳು ಅವ್ರು ಟಿ ಪಿ ಹಾಕುವ ಮುಂದೆ ಭಾಳ ಜವಾಬ್ದಾರಿಯುತವಾಗಿ ನೋಡಿ ನಿಮ್ಮ ನಿಮ್ಮದೇ ಆದಂಥ ನಡೆಗಳನ್ನು ಮಾಡುವಂಥ ಕೆಲಸ ಮಾಡಬೇಕು. ನೀವು ಅಕಸ್ಮಾತ್ ದಾರಿ ತಪ್ಪಿಸುವಂಥ ಕೆಲಸ ಮಾಡಿದರೆ ಇದು ಸರಿಯಾಗುವುದಿಲ್ಲ, ನಮ್ಮ ಮ್ಯಾಗ ಗೋಬೆ ಕುಡಿಸುವಂಥ ಮಾತು ಬರಬಾರ್ದು ಅನ್ನುವಂಥ ಉದ್ದೇ ಉದ್ದೇಶ ಇಟ್ಟುಕೊಂಡು ರಾಜ್ಯದ ಉಪಾಧ್ಯಕ್ಷರು, ಜಿಲ್ಲೆಯ ಅಧ್ಯಕ್ಷರು ಇದನ್ನು ಗಣನೆಗೆ ತಗೊಂಡು ಜವಾಬ್ದಾರಿ ತಗೊಂಡು ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಇವತ್ತು ಪ್ರಪ್ರಥಮ ನಮ್ಮ ತಾಲೂಕಿಗೆ ಬಂದಾರ. ನಮ್ಮ ತಾಲೂಕಿನ ಎಲ್ಲೆಲ್ಲೇ ಮಠಮಾನಿಗಳು ಹೋಗುವಂಥ ಸಂದರ್ಭದೊಳಗೆ ನಾನು ನಮ್ಮ ಫ್ಯಾಕ್ಟ್ರಿ ಉಪಾಧ್ಯಕ್ಷ ಬಸನಗೌಡ ಪಾಟೀಲ್ ಅವರ ಮಗಳ ಲಗ್ನಕ್ಕಾಗಿ ನಾವು ಎಮ್ ಕೆ ಹುಬ್ಳಿ ಹೋಗುವಂಥ ಸಂದರ್ಭದೊಳಗೆ ನಾವೆಲ್ಲ ಫ್ಯಾಕ್ಟ್ರಿ ಡೈರೆಕ್ಟ್ರು, ನಮ್ಮ ಕಾರ್ಯಕರ್ತರು ಹೋಗುವಂಥ ಸಂದರ್ಭದೊಳಗೆ ಇವತ್ತು ಮತ್ತೊಮ್ಮೆ ತಮಗೆ ಜಗದೀಶ್ ಶೆಟ್ಟರ್ ಧನ್ಯವಾದಗಳು ಹೇಳಿ ಮುಂದಿನ ಜಯಗಳಿಸ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡೋಣ. ನೀವು ಯಾವಾಗ ಕರಿತೀರಿ, ಎಷ್ಟು ಮಂದಿ ಕೂಡಿಸ್ಬೇಕಂತ ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಮಂದಿ ಕೂಡಿಸ್ಲಿಕ್ಕೆ ನಾ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡ್ತೀನಿ. ನೀವು ಹೇಳುವಂಥ ಕೆಲಸಗಳನ್ನು ಚಾಚು ತಪ್ಪದೆ ಮಾಡಲಿಕ್ಕೆ ನಾವು ಪ್ರಯತ್ನ ಪ್ರಯತ್ನ ಮಾಡುವಂಥ ಮಾಡುವಂಥ ಕೆಲಸ ಮಾಡಿಕೊಂಡು ವಿಶೇಷವಾಗಿ ಗಮನದಲ್ಲಿಟ್ಟು ಜಿಲ್ಲಾ ನಾಯಕರು ಒಂದು ಕೋರ್ ಕಮಿಟಿ ಮೀಟಿಂಗ್ ಕರೆದು ಅದನ್ನು ಡಿಸಿಷನ್ ಹೆಂಗೆ ತೊಗೋಬೇಕು, ನಾಮಿನೇಷನ್ ಕೊಡೋಕ್ಕಿಂತ ಮುಂಚಿತವಾಗಿ ಮಾಡಬೇಕಂತ ಈಗ ಎಲ್ಲರಿಗೂ ವಿನಂತಿಸಿ ಮತ್ತೊಮ್ಮೆ ನಮ್ಮ ಅಭ್ಯರ್ಥಿಗಳ ಜಯಗಳಿಸಲಿಕ್ಕೆ ನಾವೆಲ್ಲರ ನಮ್ಮೆಲ್ಲರ ಕಾರ್ಯಕರ್ತರ ಅಭಿಮಾನಿಗಳು ಇನ್ನೂ ಭಾಳ ಮಂದಿಗೆ ಹೇಳಿಲ್ಲ, ನಾವು ಯಾರು ಬರ್ತಾರಂತ ಯಾರಿಗೂ ಹೇಳಿಲ್ಲ. ಇದು ಟಿ ವಿ ಒಳಗೆ ಪಬ್ಲಿಕ್ ಆಗಿ ಬಂದಾರೆ. ಇವತ್ತು ನಾ ಭಾಳ ಒಂದು ಓಟ್ ಬಂದು ಡಿ ಸಿ ಬ್ಯಾಂಕ್ ಡೈರೆಕ್ಟ್ರು, ನಮ್ಮ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಡೈರೆಕ್ಟ್ರು ಅಷ್ಟ ಕುಂತು ಮಾತಾಡ್ಬೇಕಂತ ವಿಷಯ ವಿಷಯ ಆಗಿತ್ತು. ಇವತ್ತು ಸಾಕಷ್ಟು ಜನ ಬಂದಿರಿ. ಈಗಾಗಲೇ ಜಗದೀಶ್ ಶೆಟ್ಟರ್ ನಮ್ಮ ಮನೆಗೆ ಬಂದಾರ, ಅವನು welcome ಮಾಡಿಕೊಂಡು ಬರೋ ದಿನಮಾನದಲ್ಲಿ ಮೇ ಏಳನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಸಾಕಷ್ಟು ಮತಗಳನ್ನು ಕೊಡಿಸ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಆ ದೃಷ್ಟಿಯಿಂದ ಇಟ್ಕೊಂಡು ಎಲ್ಲರೂ ಈಗ ನಾಷ್ಟ ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ತೆರಳಬೇಕಂತ ವಿನಂತಿ ಮಾಡ್ಕೇಸಿ ಒಂದು ಎರಡು ಮಾತು ಮುಗಿಸ್. ಧನ್ಯವಾದಗಳು.
ಇದಕ್ಕೆ ಶೆಟ್ಟರ್ ಕೂಡ ಯಾದವಾಡ್ ಅವರನ್ನ ನಮ್ಮ ಹಿರಿಯರು, ಅವರ ನೇತೃತ್ವದಲ್ಲಿ ಲೋಕಸಭಾ ಚುನಾವಣೆಯನ್ನ ಎದುರಿಸೋಣ ಎಂದು ಕಾರ್ಯಕರ್ತರಿಗೆ ತಿಳಿಸಿದ್ದಾರೆ.
ನೋಡಿ, ಒಂದು ಈ ಪಾರ್ಲಿಮೆಂಟರಿ ಚುನಾವಣೆ ಪ್ರಚಾರ ಪ್ರಾರಂಭ ಆಗಿದೆ. ಆ ಪ್ರಚಾರದ ಹಿನ್ನೆಲೆಯಲ್ಲಿ ಇಲ್ಲಿ ಇವತ್ತು ರಾಮದುರ್ಗಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಮತ್ತು ನಮ್ಮ ಪಕ್ಷದ ಪ್ರಮುಖರನ್ನ, ಹಿರಿಯರನ್ನು ಭೇಟಿಯಾಗುವಂಥದ್ದು, ಅದರ ಜೊತೆಗೆ ಮಠಮಾನಗಳಿಗೆ, ಗುರುಗಳಿಗೆ ಭೇಟಿಯಾಗುವಂಥದ್ದು, ದೇವಸ್ಥಾನಕ್ಕೆ ಹೋಗುವಂಥ ಕಾರ್ಯಕ್ರಮ ಇಟ್ಕೊಂಡು ಇವತ್ತು ಬಂದಿದೆ. ಸಾಯಂಕಾಲವರೆಗೆ ಇದು ಕಾರ್ಯಕ್ರಮ ನಡೀತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮಾಜಿ ಶಾಸಕರು ಮತ್ತು ಈ ಭಾಗದ ಹಿರಿಯ ಮುಖಂಡರು ಮತ್ತು ಈ ಭಾಗದ ಅಭಿವೃದ್ಧಿಗೆ ಒತ್ತು ಕೊಟ್ಟಂಥ ಮಹದೇವಪ್ಪ ಯಾದವಾಡ್ ಅವರು ಅವ್ರಿಗೆ ಇವತ್ತು ಭೇಟಿಯಾಗಿ ಈ ಒಂದು ಚುನಾವಣಾ ಪ್ರಚಾರದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ಬೇಕಂತೇಳಿ ಈಗಾಗಲೇ ಟೆಲಿಫೋನ್ ಮುಖಾಂತರ ನಾನು ಮಾತಾಡಿದ್ದೆ ಹಗಲ ಬ ಹಗಲಲ್ಲೇ. ಆ ಸಂದರ್ಭದಲ್ಲಿ ಅವರು ಇವತ್ತು ಬರ್ರಿ, ಎಲ್ಲರೂ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದರು. ಮತ್ತು ಈಗ ಅವರು ತಮ್ಮ ಮಾತುಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ನರೇಂದ್ರ ಮೋದಿ ಅವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ. ಮತ್ತು ಮಲ್ಲಣ್ಣ ಯಾದವ್ ಜೊತೆ ನಾನು ಈಗಾಗಲೇ ಫೋನ್ ಮುಖಾಂತರ ಹಲವಾರು ಬಾರಿ ಮಾತಾಡಿದ್ದೇನೆ, ನಮ್ಮ ಸಂಪರ್ಕದಲ್ಲಿದ್ದಾರೆ. ಅವರು ಸಹಿತ ಕ್ರಿಯಾಶೀಲವಾಗಿ ಇಲ್ಲಿ ಕೆಲಸ ಮಾಡ್ತೇನೆ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ. ಮತ್ತು ಹಿಂದೆ ಅಭ್ಯರ್ಥಿ ಆಗಿದ್ದಂಥ ಚಿಕ್ಕ ರೇವಣ್ಣವರು ಸಹಿತ ಕಳೆದ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಅವರಿಗೆ ಫ್ರಮ್ ಬಿಗಿನಿಂಗ್ ಯಾವಾಗ ನಾನು ಅಭ್ಯರ್ಥಿ ಆಗಿದೆ ಅಲ್ಲಿಂದ ಸತತವಾಗಿ ಅವ್ರ ಸಂಪರ್ಕದಲ್ಲಿದ್ದು ಫೋನ್ ಮುಖಾಂತರ ಮಾತಾಡಿಕೊಂಡು ಅವ್ರ ಜೊತೆ ಇಲ್ಲಿಯ ಲೋಕಸಭಾ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಅನ್ನುವಂಥ ಮಾತನ್ನು ಹೇಳಿದಾಗ ಅವರು ಹೇಳಿದರು, ಹಿಂದಿನ ಚುನಾವಣಾ ಫಲಿತಾಂಶ ಏನೇ ಆಗಲಿ ಇವತ್ತು ಲೋಕಸಭಾ ಚುನಾವಣೆ ಮಹತ್ವದ್ದು ಮತ್ತು ನರೇಂದ್ರ ಮೋದಿ ಅವರನ್ನು ಮತ್ತೊಂದು ಸಲ ಪ್ರಧಾನಮಂತ್ರಿ ಮಾಡುವುದು ನಮ್ಮೆಲ್ಲರ ಒಂದು ಕರ್ತವ್ಯ. ಅದಕ್ಕಾಗಿ ಈ ಚುನಾವಣೆಯಲ್ಲಿ ನಾನು ಬಂದು ಪಾರ್ಟಿಸಿಪೇಟ್ ಮಾಡ್ತೀನಿ. ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ, ಅದಾದಮೇಲೆ ಇಂಪ್ರೂವ್ಮೆಂಟ್ ಆದಮೇಲೆ ನಾನು ಸಕ್ರಿಯವಾಗಿ ಈ ಚುನಾವಣೆಯಲ್ಲಿ ಭಾಗವಹಿಸ್ತೀನಿ. ನಮ್ಮ ಕೂಡಿದ್ದಂಥ ಎಲ್ಲ ಅಭಿಮಾನಿಗಳಿದ್ದಾರೆ, ಅವರು ಸಹಿತ ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಎಲ್ಲರೂ ಕೂಡ್ಕೊಂಡು ಇವತ್ತು ಮಹದೇವಪ್ಪ ಯಾದವ್ ಅವರು, ಚಿಕ್ಕ ರೇವಣ್ಣವರು ಮತ್ತು ಮಲ್ಲಣ್ಣ ಯಾದವ್ ಮತ್ತು ಇನ್ನಿತರ ಎಲ್ಲ ಪದಾಧಿಕಾರಿಗಳು ಸಹಿತ ಇವತ್ತು ಇಲ್ಲಿ ಭಾಗವಹಿಸಿ ಈ ಒಂದು ಚುನಾವಣೆಯನ್ನು ಯಶಸ್ವಿಯಾಗಿ ನಾವು ಜಯಶಾಲಿಯಾಗಿ ಮುಂದೆ ಬರ್ತೀವಿ.
ಲೋ ಬೆಳಗಾವಿ ಲೋಕಸಭೆಯ ಅಧಿಕೃತ ಅಭ್ಯರ್ಥಿಯಾದ ಜಗದೀಶ್ ಶೆಟ್ಟರ್ ಅವರು ಕಳೆದ ವಿಧಾನಸಭೆಯ ಪರಾಜಿತ ಅಭ್ಯರ್ಥಿ ಚಿಕ್ಕರೇವಣ್ಣ ಅವರ ಗೃಹಕ್ಕೆ ನಿವಾಸಕ್ಕೆ ಭೇಟಿ ನೀಡಿದಾಗ ಚಿಕ್ಕರೇವಣ್ಣ ಬೆಂಬಲಿಗರು ತಮ್ಮ ಅಸಮಾಧಾನವನ್ನು ಬಹಿರಂಗವಾಗಿ ಜಗದೀಶ್ ಶೆಟ್ಟರ್ ಅವರ ಮುಂದೆ ಹೊರಹಾಕಿದ್ದಾರೆ. ಬನ್ನಿ.
ಬಳಿಕ ಚಿಕ್ಕರೇವಣ್ಣ ಅವರ ಮನೆಗೆ ತೆರಳಿ ಮಾತುಕತೆ ನಡೆಸಿದ ಶೆಟ್ಟರ್, ಈ ಸಂದರ್ಭದಲ್ಲಿ ಚಿಕ್ಕರೇವಣ್ಣ ಬೆಂಬಲಿಗರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಸೋಲಿಗೆ ಯಾದವಾಡ್ ಅವರೇ ನೇರ ಹೊಣೆ, ನೀವು ಅಂಥವರ ಮನೆಗೆ ಹೋಗಿ ಬಂದಿದ್ದೀರಿ, ನಿಮಗೆ ಅವರು ಬೇಕಾದರೆ ಅವ್ರ ಮನೆಗೆ ಹೋಗಿ, ನಮ್ಮ ಬೆಂಬಲ ನಿಮಗೆ ಇರುವುದಿಲ್ಲ ಎಂದು ಖಾರವಾಗಿಯೇ ಜಗದೀಶ್ ಶೆಟ್ಟರ್ ಅವರಿಗೆ ಪ್ರತಿಕ್ರಿಯಿಸಿದ್ದಾರೆ. ನೀವು ಜಾತಿ ರಾಜಕಾರಣ ಮಾಡ್ತಾ ಇದ್ದೀರಾ ಅಥವಾ ಹಿಂದುತ್ವದ ಮೇಲೆ ಮತ ಕೇಳ್ತಾ ಇದ್ದೀರಾ? ಪಕ್ಷದ ಅಧಿಕೃತ ಕಚೇರಿಗೆ ಭೇಟಿ ನೀಡದೆ ಮಾಜಿ ಶಾಸಕ ಯಾದವಾಡ್ ಅವರ ಮನೆಗೆ ಹೋಗಿ ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ನೋವನ್ನು ಉಂಟು ಮಾಡಿದೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕರೇವಣ್ಣ ಅವರ ನೇತೃತ್ವದಲ್ಲಿ ಎದುರಿಸಬೇಕು ಎಂಬ ಪಟ್ಟು ಹಿಡಿದರು. ಇದಕ್ಕೆ ಜಗದೀಶ್ ಶೆಟ್ಟರ್ ಪ್ರತಿಕ್ರಿಯೆ ನೀಡಿ, ನಾನು ಚಿಕ್ಕರೇವಣ್ಣ ಅವರ ಜೊತೆ ದೂರವಾಣಿ ಮೂಲಕ ಮಾತನಾಡಿದ್ದು, ಅವರು ನನಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡುತ್ತೇನೆ ಎಂದು ಹೇಳಿದ್ದಾರೆ. ಅವರ ಚಿಕಿತ್ಸೆ ಪಡೆಯುತ್ತಿರುವುದರಿಂದ ನನಗೆ ರಾಮದುರ್ಗಕ್ಕೆ ಬರಲು ಆಗುತ್ತಿಲ್ಲ. ತಾವು ನಾಮಪತ್ರ ಸಲ್ಲಿಸುವ ಪ್ರಕ್ರಿಯೆ ಸಂದರ್ಭದಲ್ಲಿ ನಾನು ಮತ್ತು ನನ್ನ ಬೆಂಬಲಿಗರು ನಿಮ್ಮ ಜೊತೆ ಇರುತ್ತೇವೆ ಎಂದು ಹೇಳಿದ್ದಾರೆ. ನೀವು ಚಿಕ್ಕರೇವಣ್ಣ ಅವರನ್ನು ರಾಮದುರ್ಗಕ್ಕೆ ಕರೆಯಿಸಿ ಎಲ್ಲರೂ ಸೇರಿ ಕೂತು ಮಾತುಕತೆಯ ಮೂಲಕ ಕಾರ್ಯಕರ್ತರ ನಡುವೆ ಇರುವ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸಿಕೊಳ್ಳೋಣ. ನೀವು ಹೇಳಿದರೆ ಮುಂಬರುವ ಲೋಕಸಭಾ ಚುನಾವಣೆಯ ಎಲ್ಲ ಪ್ರಕ್ರಿಯೆಗಳನ್ನು ಚಿಕ್ಕರೇವಣ್ಣ ಅವರ ಮನೆಯಿಂದಲೇ ಪ್ರಾರಂಭಿಸೋಣ. ನನಗೆ ಯಾವುದೇ ವೈಯಕ್ತಿಕ ಪ್ರತಿಷ್ಠೆ ಇಲ್ಲ. ನಾನು ಹೊರಗಿನವನಲ್ಲ. ನನಗೂ ಬೆಳಗಾವಿಗೂ ಅವಿನಾಭಾವ ಸಂಬಂಧವಿದೆ. ಕಳೆದ ಮೂವತ್ತು ವರ್ಷಗಳಿಂದ ನನಗೆ ಬೆಳಗಾವಿಯೊಂದಿಗೆ ನಂಟಿದೆ. ನಾನು ಮುಖ್ಯಮಂತ್ರಿ ಇದ್ದಾಗ ಬೆಳಗಾವಿಯ ಸುವರ್ಣಸೌಧವನ್ನು ಲೋಕಾರ್ಪಣೆ ಮಾಡಿದ್ದೇನೆ. ಬೆಳಗಾವಿಯ ಜನತೆ ಸೇವೆ ಮಾಡಲು ನನಗೆ ಅವಕಾಶ ಮಾಡಿಕೊಡಿ ಎಂದು ಹೇಳಿದರು.
ಹೋಗಿದ್ದು ರೀ. ಮತ್ತಿನ್ನು ಮುಂದಿಂದ ನಾವ್ ಏನ್ ಮಾಡೋದು ಅಂತ ಕೇಳಿದ್ವಿ ರೀ. ಅವ್ರು ಒಂದ್ ಒಂದ್ ಏನ್ ಕೊಟ್ರಂದ್ರ ನಮ್ ತಲ್ಯಾಗ ರೀ, ಅವ್ರ ನಮ್ ತಲ್ಯಾಗ ಏನ್ ಒಂದ್ ಕೊಟ್ರ ನೋಡಪ್ಪ, ನಮ್ಮದ್ ಹಾಲಿನಂತ ಮನಸ್ಸ, ಹಾಲ್ನ್ಯಾಗ ಹುಳಿ ಹಿಂಡುದ್ ನಾವ್ ಬೇಡ, ಇನ್ನೊಬ್ಬ ಮಾಡ್ಯಾ ನಾವು ಅವನಂಗ ನಾವ್ ಮಾಡ್ರ ನಮಗ ಕಿಮ್ಮತ್ತಿಲ್ಲ. ನಾವ್ ಗಟ್ಟಿ ಹೆಂಗೆ ಬಿಜೆಪಿ ಮಾಡತ್ ಹೇಗೆ ಸರ್, ನಾವ್ ಗಟ್ಟಿ ಬಿಜೆಪಿನ ಮಾಡ್ತೀವ್ರಿ. ಆದ್ರ ನೀವು ಸ್ವಲ್ಪ ನಮಗ ಒಂದೊಂದ್ ಏನೇನೋ ಆಗತ್ತವ್ರಿ ಇಲ್ಲಿ, ಅವನೊಂದ್ ಸ್ವಲ್ಪ ಸರಿ ಮಾಡ್ರಿ.
ಅದು ಮಾಡೋಣ, ಮಾಡೋಣ, ಸರಿ ಮಾಡೋಣ, ಸರಿ ಮಾಡ್ರಿ.
ನಮ್ಮ ಮತ್ತ ನಮ್ ಸಾಹೇಬ್ರ ಇದ್ರೊಳಗ ನೀವು ಮಾಡ್ರಿ.
ಹೇಳ್ಯಾರ, ನಮ್ಮ ಮುಂದೆ ಹೇಳ್ಯಾರ, ಮಾಡ್ತೀನಿ ಮಾಡ್ತೀನಿ.
ಹ್ಞೂ ರೀ
ನಾವೆಲ್ಲ ಕಾರ್ಯಕರ್ತರು ಬಿಸಿಲಾಗ ನಿಲ್ಲಿಸಿ ಮಾತಾಡ್ತೀವಿ, ನಿಮ್ಮಲ್ಲಿ ಮೊದಲು ಕ್ಷಮೆ ಕೇಳ್ತೇನೆ ನಾನು. ಈಗಾಗಲೇ ನಮ್ಮ ಮುಖಂಡರು ಹೇಳಿದರು, ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರು ಭಾರತೀಯ ಜನತಾ ಪಾರ್ಟಿ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಣೆ ಆದ ನಂತರ ಮೊನ್ನೆ ಬೆಳಗಾವಿಲೊಂದು ಅದ್ದೂರಿ ನಾವು ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಅವ್ರನ್ನ ಬೆಳಗಾವಿಗೆ ನಾವು ಸ್ವಾಗತವನ್ನು ಮಾಡ್ಕೊಂಡಿವಿ. ಅದೇ ರೀತಿ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಭೇಟಿಯನ್ನು ಕೊಟ್ಟಿದ್ದೀವಿ. ಅದೇ ಪ್ರಕಾರ ಇವತ್ತು ರಾಮದುರ್ಗ ಮತಕ್ಷೇತ್ರಕ್ಕೆ ಬಂದಾಗ ಕೆಲವೊಂದು ಗೊಂದಲ ಆಗ್ಯಾವ, ಸಹಜ ಗೊಂದಲ ಆಗಿದಾವು. ಆದ್ರೆ ಇದು ಹಿಂದುತ್ವ ಬೇಸ್ ಪಾರ್ಟಿ, ಇದೇನು ನಾವೇನು ಜಾತಿ ಗೀತಿ ದೇವರನಿಗೂ ನಮಗೇನು ಜಾತಿ ಪಾತಿ ಗೊತ್ತಿಲ್ಲ. ನಾವು ಅಲ್ಲಿ ಗೊಡಚಿ ವೀರಭದ್ರೇಶ್ವರ ದರ್ಶನ ಮಾಡ್ಕೊಂಡ ನಾವು ಇಲ್ಲೇ ಬರಾಕತ್ತಿದ್ವಿ. ಆ ಬರೋ ಮುಂದೆ ಏನಾಯ್ತು ಅದ ಮತ್ತು ಅಲ್ಲಿ ಇದ್ರ ಅಂದ ಕೂಡಲೇ ಮತ್ತು ಅವರ ಸನ್ಮಾನ ಮಾಡಿದ್ರು, ಸ್ವೀಕಾರ ಮಾಡೀವಿ. ಆದ್ರೆ ಸ್ವೀಕಾರ ಮಾಡಿದೀವಿ. ಸ್ವೀಕಾರ ಮಾಡ್ಕೊಂಡು ಚಿಕ್ಕ ರೇವಣ್ಣವರ ಆಫೀಸಿಗೆ ಮತ್ತು ಚಿಕ್ಕ ರೇವಣ್ಣ ಮನೆಗೂ ಭೇಟಿ ಕೊಡೋಣ ಅಂತೇಳಿ ಮೊದಲು ನಮ್ಮ ಟಿ ಪಿ ಒಳಗೂ ಇತ್ತು, ನಾವು ಭೇಟಿ ಕೊಡೋದು ಉದ್ದೇಶ ಇತ್ತು. ನಾವು ಚಿಕ್ಕ ರೇವಣ್ಣವ್ರಿಗೆ ಬೆಂಗಳೂರಿಗೆ ಹೋಗಿ ಭೇಟಿಯಾಗಿ ಬಂದೀವಿ. ಚಿಕ್ಕ ರೇವಣ್ಣವರು
ಹೇಳ್ಯಾರಿ, ನಾವು ಹೋಗಿದ್ದೀವಿ ರೀ ಮನಾರ.
ನಡಕ್ ಮಾತಾಡ್ಬಿಡು ಅಣ್ಣ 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 ಕ್ಲಿಯರ್ ಮಾಡ್ಕೊರಪ್ಪ.
ಏಪಾ ಗೊತ್ತ ಸುಮ್ಮರ, ನಾವ್ ಕೇಳೋ ನಮ್ ಕ್ವಶನ್ ನಮ್ ಕೇಳೋ ಹಾಕತ್ತ, ನೀ ಏನ್ ನೀ ಹೇಳುದ್ ನಾ ಬೇಡ. ಆ ನೀ ಸುಮ್ಮರ ಸುಮ್ಮರ, ಅವ್ರಿಗೆ ಅಣ್ಣಾರ ಮಾತಾಡ್ತಾರ. ಏ ಗಪ್ರ, ನಾವು ಬಿಜೆಪಿನ ಮಾಡ್ತೇವ.
ಮಾಡಿ ನಾನ ನಾನ ಚಿಕ್ಕ ರೇವಣ್ಣವ್ರ ಜೊತೆ ಡೈಲಿ ಸಂಪರ್ಕದಾಗ ಅದೀನಿ, ಡೈಲಿ ಅವ್ರ ಜೊತೆ ಮಾತಾಡ್ತಿರ್ತೀನಿ ನಾ
ಮಾತಾಡಿದ್ರೆ ಮಾತಾಡ್ರಿ ಸರ್.
ಹ್ಞೂ ರೀ ಹ್ಞೂ ರೀ
ಪ್ರತಿಯೊಂದು ದಿವಸಕ್ಕೂ. ಚಿಕ್ಕ ರೇವಣ್ಣವ್ರನ್ನ ಬಿಟ್ಟಂತೂ ಏನೂ ಇಲ್ಲ.
ಹ್ಞೂ ರೀ.
ಈ ಭಾಗದಾಗ ಚಿಕ್ಕ ರೇವಣ್ಣವರು ಬರೀ ಹದಿನೈದು ಇಪ್ಪತ್ತು ದಿವಸದೊಳಗೆ ಪಕ್ಷಕ್ಕೆ ಬಂದು ಅರವತ್ತೆಂಟು ಸಾವಿರ ಮತ ತಾವೆಲ್ಲರೂ ಕೂಡಿ ಹಾಕ್ಸಿದಿರಿ. ತಮ್ಮ ತಾಕತ್ತು ಏನದ, ಭಾರತೀಯ ಜನತಾ ಪಾರ್ಟಿ ತಾಕತ್ತು ಏನದ ತಾವೆಲ್ಲ ತೋರಿಸ್ಕೊಟ್ಟಿದ್ದೀರಿ. ದಯಮಾಡಿ ತಮ್ಮ ಮನುಷ್ಯನಾಗ ಯಾವುದೂ ಗೊಂದಲ ಇಟ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಜೊತೆ ನಾವು ಇರ್ತೀವಿ.
ಉತ್ತರ ಕೊಡ್ರಿ, ಎಲ್ಲರಿಗೂ ಉತ್ತರ ಕೊಡ್ರಿ, ಉತ್ತರ ಕೊಡ್ರಿ ಅದನ್ನ.
ಅಲ್ಲ, ಪಕ್ಷಕ್ಕ
ಆ ಪಟ್ಟಣವ್ರ ಮನೆಗೆ ಹೋಗಿ ನಡ್ರಿ, ಈಗ ಹೋಗ್ ನಡ್ರಿ, ಅಲ್ಲಿ ಹೋಗ್ರಿ, ಅವರು ಮಾಡ್ತಾರ ನಮಗ. ಸರ ಸರ ಏನೋ ಒಂದು ಐದೇ ನಾವೆಲ್ಲ ಸರಿ
ಚಿಕ್ಕರೇವಣ್ಣ ಸಾಹೇಬರು ಮೇಲೆ ಅಭಿಮಾನ ಪ್ರೇಮ ಇಟ್ಕೊಂಡು ಎಲ್ಲಾರು ಕೆಲಸ ಮಾಡಿದವ್ರು ಅದೇವು. ಈಗ ನಮಗೇನು ಬಂದೈತ್ರಿ ಅಂದ್ರ ನಮ್ಮ ಸಾಹೇಬರ ನೇತೃತ್ವದಾಗ ಎಲ್ಲ ಏನ್ ನಡಿಬೇಕು ಇಲೆಕ್ಷನ್ ಅನ್ನುವಂಥದ್ದು ನಮ್ದೆಲ್ಲಾರ್ದು ಅಭಿಪ್ರಾಯ. ಇಲ್ಲಿ ಇದ್ದವ್ರು ಅಷ್ಟೊಂದು ಏನ್ ಗೊಂದಲ ಆಗೈತಿ ಅಂದ್ರೆ ಏನ ಇಲ್ಲಿ ಇಲ್ಲಿ ಏನಾಗೈತೆ ಅಂದ್ರೆ ನಾಲ್ಕೈದು ವರ್ಷದಿಂದ ಒಂದು ಸಂಘಟನೆ ಮಾಡ್ಕೊಂಡು ಅವ್ರು ಯಾವ್ದೋ ಪಾರ್ಟಿ ಆಗಿದ್ರಿಕಿಲ್ಲ, ಸಂಘಟನೆ ಮಾಡಿ ರಾತ್ರಿ ಹಗಲಿ ದುಡ್ದು ದುಡ್ದು ಒಂದ್ ಹಂತಕ್ಕೆ ತೊಗೊಂಬಂದ್ರೆ ಯಾರೋ ಕಾರ್ಯಕರ್ತರು ಎಲ್ಲಾರು ಆಮೇಲೆ ಪಾರ್ಟಿ ಅವ್ರನ್ನ ಗುರುತಿಸ್ಕ್ಯಾಸ ಟಿಕೆಟ್ ಕೊಡ್ತಿ. ಆಗೇನಾಯ್ತು, ಸಾಕಷ್ಟು ಶ್ರಮ ಪಟ್ಟು ಎಲ್ಲಾರು ಎಲ್ಲ ಈ ಜಾತಿ ಭೇದ ಇಲ್ಲದೆ ಎಲ್ಲಾರು ಅವ್ರಿಗೆ ವೋಟ್ ಮಾಡಿದ್ರು. ಯಾಕಂದ್ರೆ ಏನೋ ನಮ್ಗ ಅಚಾನಕ್ ಯಾವ್ದೋ ಒಂದು ಕಾರಣದಿಂದ ಸೋಲಾತ ಸೋಲಾತ ಯಾಕನ್ನೋದು ತಮಗೂ ಗುರ್ತತಿ. ನೀವು ಅವ್ರ ಮನೆಗೆ ಹೋಗಿರಿ, ಅವ್ರ ನಮ್ಮನ್ನ ಸೋಲ್ಸಿರ.
ಏ ಅವರ ಸ್ವಲ್ಪ ಬರ್ತಾರ.
ನಿಂದ್ರಿ, ಒಂದ್ ಹೇಳ ಕೇಳ್ರಿ. ಇಲ್ಲಿ ಏನಾಗೈತೆ ಅಂದ್ರೆ ನೀವು ಚಿಕ್ಕ ರೇವಣ್ಣ ಸಾಹೇಬ್ರ ನೇತೃತ್ವದಾಗ ಜೇರ್ಕರ್ ನೀವು ಎಲೆಕ್ಷನ್ ಮಾಡ್ರಿ ಅಂದ್ರ ನಾವು ಇಪ್ಪತ್ತೈದು ಸಾವಿರ ನಮ್ಮ ಸಾಹೇಬ್ರಿಗೆ ಏನು ಓಟ್ ತಗೊಂಡಿಲ್ಲ, ಅದಕ್ಕಿಂತ ಇಪ್ಪತ್ತೈದು ಸಾವಿರ ಲೀಡಿಲಿ ಓಟ್ ಹಾಕಿಸ್ತೀವಿ ನಾವು. ಗ್ಯಾರಂಟಿ.
ನಿಯಂತ್ರಣದಾಗ ನಡಿಬೇಕು, ಅವ್ರ ಕಾರ್ಯಕರ್ತರ ಇರ್ಬೇಕ.
ನಮ್ಮ ಕಾರ್ಯಕರ್ತರ ಅಸಮಾಧಾನ ಹೊರಗೆ ಹಾಕಿದೀವಿ. ತಡಿಯಪ್ಪ, ಮನಿಗೆ ಹೋದಾಗ ಸಾಹೇಬ್ರಿಗೂ ಅಸಮಾಧಾನ ಹೊರಗೆ ನಾವು ಮಾತ್ರ ಅಪೋಸಿಟ್ ಮಾಡ್ತೇವೆ. ನಮ್ಮಲ್ಲಿ ಕೆಲವೊಂದಿಷ್ಟು ಮಂದಿ ಹೇಳಿದೆವು.
ನಾವು ಹೇಳಿದ್ವಿ, ನಾನು ಹೋಗಿನ್ರಿ.
ಅವ್ರು ತಿಂತಾರ ನೀವು ತಿಂತೀರಲ್ಲಿ
ಏ ಹೇಳ್ದವ್ ನಾನು ರೀ.
ಒಬ್ರ ಯಾರೋ ಸಗಣಿ ತಿನ್ನಾರಿ, ನಾವ್ ತಿನ್ನಾಕ ಹೋಗಲ್ಲ ಸಾಹೇಬ್ರ.
ತಿನ್ನೋದ್ ಬೇಡ. ಜಗದೀಶ್ ಶೆಟ್ಟರ್ ಏನ್ ನಮ್ಮನ್ನ ಏನ್ ಅವ್ರು ನಮ್
ನಮ್ಮ ಆವೇಶ ನಿಮಗೆ ಕುಂಡ್ರಸತ್ತೀವ, ಬರೇ ಯಾವ್ದೇ ಕಾರಣಕ್ಕೂ ನಾವ್
ಏ ಏ ಏ
ಕೊಡದೇ ಇರ್ಲಿ,
ವಿರೋಧ ಮಾಡಂಗಿಲ್ಲ.
ಒಂದ್ ಸ್ವಲ್ಪ ಅವ್ರ ಏ ಅಣ್ಣ
ನೀವು ಹಂಡ್ರೆಡ್ ಪರ್ಸೆಂಟ್ ಶೆಟ್ಟರ್ ನಮ್ಮಲ್ಲಿ ಬಂದಾರಂದ್ರ ನೂರಕ್ ನೂರು ಓಟ್ ಅವ್ರಿಗೆ ಹಾಕಿ ಅವ್ರನ್ನೇ ಗೆಲ್ಸೋಣ ಅಂತ ಹೇಳಿ ಸ್ವತಃ ಸಾಹೇಬ್ರು ಹೇಳಿದಾರ್ರಿ.
ದೇಶಪಾಂಡೆ ಅಣ್ಣ ಒಂದಿಟ್ಟ ಒಂದ್ ನಿಮಿಷ. ಅವ್ರ ಅಲ್ಲ ಅಲ್ಲ ಅಲ್ರಿ
ಅಂತ ವ್ಯಕ್ತಿ ಮೋಸ ಮಾಡ್ತಾರೆ.
ಚಿಕ್ಕರೇವಣ್ಣ ಸುಭಾಷ್ ಪಟ್ಲ ಸುಭಾಷನವ್ರ ಅವರು ಚಿಕ್ಕರೇವಣ್ಣವರು ಹೊರಗಿನವ್ರು ಅಂತ ಹೇಳಿ ಕೆಲಸ ವಿರೋಧ ಮಾಡ್ರ.
ಏ ಸ್ವಲ್ಪ ತಡಿ.
ಸರ
ಮತ್ ಸಾಹೇಬ್ರು ಹೊರಗಿನವ್ರಲ್ಲ, ನಮ್ ಜನದಲ್ಲ.
ಏ ಏ ಇರ್ಲೆ ಇರ್ಲೆ.
ಈಗ ಈಗ ವಿರೋಧ ಮಾಡ್ತಾರ ಅವ್ರ.
ಇಲ್ಲ ಇಲ್ಲ
ಹಿಂಗೆಲ್ಲ ಮಾತಾಡ್ಬ್ಯಾಡ್ರಿ, ತಪ್ಪ ಸಂದೇಶ ಹೋಗ್ತಾವ.
ಏ ಸರಿ ಅಣ್ಣ. ಏ ಏ
ಅಲ್ಲ, ಈಗ ಯಾಕೆ ಬೆನ್ನತ್ತಾರ್ರಿ ಅವ್ರು? ಈಗ ಯಾಕೆ ಬೆನ್ನತ್ತಾರ?
ಸೋಮೀರ್ ಜಗದೀಶ ಸರ, ಅಣ್ಣ, ನೀವು ದೊಡ್ಡವ್ರ ಎಲೆಕ್ಷನ್ ಬಂದಾಗ ಹಿಂದುತ್ವ ಅಂತೇಳಿ ನಮ್ಮನ್ನೆಲ್ಲ ಹಿಂದುಳಿದವ್ರ ಬಲಿ ಕೊಡ್ತೀರಿ. ಏ ತಡ್ರಿ, ಏ ಅಣ್ಣ,
ಏ ಗಪ್ಪಣ.
ಏ ಒಂದ್ ಸ್ವಲ್ಪ ಸುಮ್ಮೀರ. ನೀವು ದೊಡ್ಡವ್ರ ಇದ್ರಲ್ಲ, ಎಲ್ಲಾರು ಮ್ಯಾಲಿನವ್ರ ಮ್ಯಾಲಿನವ್ರ ಏನ್ ಗೊತ್ತನ, ಹಿಂದುಳಿದವ್ರ ಪ್ರತಿಯೊಂದು ಟೈಮ್ದಲ್ಲಿ ನಿಮ್ಗೆ ಯಾರ್ಯಾರು ಹಿಂದುಳಿದವ್ರ ಟಿಕೆಟ್ ಕೊಟ್ಟರು ಒಟ್ಟರು ಕೂಡ ಸೋಲ್ಸಕ್ ಪ್ರಯತ್ನ ಮಾಡ್ತೀರಿ, ಯಾವ ಪಾರ್ಟಿ ಅನ್ನಂಗಿಲ್ಲ. ಈಗ ನಾವೆಲ್ಲರೂ ಕೂಡ ಏನ್ ಮಾಡೋದು?
ಕರೆಕ್ಟ್ ಉತ್ತರ ಕೊಡ್ರಿ ಉತ್ತರ.
ಹಿಂದುತ್ವ ಕೊಡ್ತೀರಿ, ಕೈ ಮುಗಿತೀರಿ. ಈಗ ನಾವೇನ್ ಮಾಡೋನು?
ಹಾ ಗಬ್ರಿ ಸರ, ನೀವು ಗಪ್ರಿ, ಒಟ್ಟ ಕೈ ಬಿಡಬೇಡ್ರಿ. ನಾವ್ ಹಿಂಗೆಲ್ಲ ಬಡದ ಹಿಂಗ ನಾವು ಕೇಳೋರ್ ದಿಕ್ಕಿಲ್ಲ ನಮಗಿಲ್ಲ, ಕೇಳೋರ್ ದಿಕ್ಕಿಲ್ಲ. ಯಾವ ತಪ್ಪು ಸಂದೇಶ ಹೋಗಿ ನಮಗೆ ನಾವು ರಾಜ್ಯಕ್ಕೆ ಹೋಗಿಲ್ರಿ ಅದ.
ಯಾರು ಕೇಸ್ ಒಳಗೆ ತಕೊಂಡ್ರೆ ಹೇಳ, ಬಿಜೆಪಿ ಹೆಸರು ಹಿಂದುತ್ವ ಅನ್ನೋದ ಯಾವ ಕೇಸ್ ನಾಲ್ಕು ದಿನ ಅಡ್ಡಾಡ್ತಾವ ಕೋರ್ಟಿಗೆ.
ನಾವು ರಾಜ್ಯದಾಗ ಬಂದಾಗ ನೋಡಕ್ ರೆಡಿ ಇದ್ವಿ ನಾವು.
ಯಾವ ತೀರ್ಮಾನ ತಗೊಂಡ್ರಿ ಸರ? ನೀವು ಜಿಲ್ಲಾಧ್ಯಕ್ಷ ಹಿಡಿದನ ಜಿಲ್ಲಾಧ್ಯಕ್ಷ ಸರ್ ಮಂಡಲ ಆದ್ರೆ ಯಾವ ಯಾವ ಜವಾಬ್ದಾರಿ ತಗೊಂಡಿರಿ? ತಪ್ಪು ತಿಳ್ಕೊಬೇಡ್ರಿ, ಆವೇಶ ಮಾತಾಡ್ತೀರಿ, ಯಾವ ಜವಾಬ್ದಾರಿ ತಗೊಂಡಿರಿ?
ನಾವ್ ಫೋನ್ ಹಚ್ಚಿದ್ವಿ, ನೀವು ಅಲ್ಲಿ ಬೆಳಗಾವ್ ಕೂತ್ಕೇಸಿಂದ ಎಲ್ಲ ಇದನ್ನ ಮಾಡ್ರಿ ಲಿಸ್ಟ್.
ತಡ್ರಿ ಒಂದ್ ನಿಮಿಷ ಸರ, ನೀವು ಜಿಲ್ಲಾ ಕಮಿಟಿ ಫೈನಲ್ ಮಾಡ್ರಿ. ಕೆಲವೊಂದಿಷ್ಟು ಕೆಲವೊಂದಿಷ್ಟು ಏ ತಡ್ರಿ,
ಎಲ್ಲ ಗಪ್ರಿ, ನೀವು ಗಪ್ರಿ ಒಟ್ಟು ಕಾಕಾರ ಕಾಲ್ ಬೋತಾರ ನಿಮ್ಮದ.
ಏನು ಹೇಳಾಕತ್ತಿಲ್ಲಪ್ಪ, ನಂದ ಕೇಳ್ರಿ. ಮತ್ ತಾಲೂಕು ಅಧ್ಯಕ್ಷ ಕೇಳಾರ್ದ ಹೋಗ್ಯಾರ ಇವ್ರ. ತಾಲೂಕು ಅಧ್ಯಕ್ಷ ಕೇಳ್ರಿಲ್ಲ, ಮತ್ತ ಅವ್ನ್ ಕೇಳ್ರಿಲ್ಲ, ಅವ ಏನಂತಾರ ಕೇಳ್ರಿಲ್ಲ, ಯಾರ ಮತ್ ಕೇಳ್ರಿಲ್ಲ ಅವ್ನ್ಗೆ.
ಒಂದೇ ಇಲ್ರಿ ಇವ್ರ.
ಏ ಅಣ್ಣ, ಏ ಇವ್ರು ಏ ತಡ್ರಿ, ಇವರೆಲ್ಲ ಕಾಂಗ್ರೆಸ್ ಪದಾಧಿಕಾರಿ ಮಾಡಕ್ ಅವಕಾಶ ಐತಿ.
ಮಾತಾಡ್ಬೇಡ, ನೀವು ಮಾತಾಡ್ಬೇಡ ಅಂದ್ರೆ
ನೀವು ಯಾರನ್ನ ನೀವು ಮಾಡ್ರಿ, ಅವ್ರು ಮಾಡಿಲ್ಲ ಅಂತ ನೋಡ್ರಿ.
ಏ ಅದೆಲ್ಲ ನಮಗ್ ಬೇಕಾಗಿಲ್ಲ ಸರ.
ಅಲ್ಲ, ಈಗ ಈಗ ಬರುವಾಗ ಈಗ ಇವರೆಲ್ಲ ಬರುವಾಗ
ಚರ್ಚೆ ಆಗ್ಬೇಕಲ್ರಿ, ವಿಷಯ ವಿಷಯ ಚರ್ಚೆ ಆಗ್ಬೇಕದ
ನಮ್ಮ ಲೋಕಸಭಾ ಅಭ್ಯರ್ಥಿ ಆದಂತ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬರು ಅವರಿಗೆಲ್ಲ ವಿಷಯ ಗೊತ್ತಾಗಿದೆ. ದಯಮಾಡಿ ಶಾಂತ ಚಿತ್ತದಿಂದ ನಡು ಯಾರು ಮಾತನಾಡದೆ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೇನೆ.
ಸರ.
ನಿಮ್ಮ ವಿಷಯ ನಿಮ್ಮ ವಿಷಯಗಳನ್ನೆಲ್ಲ ತಿಳಿಸಿದ್ರೆ ಅವ್ರಿಗೆ ಅವ್ರ ಅವರು ಮುಖಾಂತರ ಅವ್ರ ವಿಷಯಗಳನ್ನ ತಿಳಿಸ್ತಾರ.
ಸಮಾಜ ಬಲಿ ಮಾಡಬೇಡ್ರಿ, ನಾವು ನಾವು ಬಲಿ ಪಡಬೇಡ್ರಿ.
ದಯಮಾಡಿ ಮಧ್ಯದಲ್ಲಿ ಯಾರು ಮಾತನಾಡಕ್ಕೆ ಹೋಗ್ಬೇಡ್ರಿ.
ಅಲ್ರಿ ಸಾಹೇಬ್ರ, ಸರ, ನಾವು ಹೊರಗಿನವ್ರು ಇದ್ರು ಮಾಡ್ತೀವಿ, ಒಳಗಿನವ್ರು ಇದ್ರು ಮಾಡ್ತೀವಿ, ಒಟ್ಟ ಬಿಜೆಪಿ ಮಾಡ್ತೀವಿ ನಾವು, ಬಿಜೆಪಿ ಮಾಡ್ತೀವಿ.
ಮಾಡ್ರಿ, ದಯಮಾಡಿ ಮಾಡ್ರಿ. ಅವ್ರು ಮಾತಾಡ್ತಾರೆ, ದಯಮಾಡಿ ಮಾಡಕ್ ಹೋಗ್ಬೇಡ್ರಿ.
ಚಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ.
ಚುನಾವಣೆಯ ಪೂರ್ವಭಾವಿಯಾಗಿ ಶ್ರೀ ಚಿಕ್ಕರೇವಣ್ಣವರ ಕಾರ್ಯಾಲಯದಲ್ಲಿ ನೆರೆದಿರುವಂಥ ಅದೇ ರೀತಿಯಾಗಿ ನಮ್ಮ ಆತ್ಮೀಯ ಅಭ್ಯರ್ಥಿಗಳಾಗಿ ಇಲ್ಲಿ ಜಗದೀಶ್ ಶೆಟ್ಟಣ್ಣವರು ನಮ್ಮ ಚಿಕ್ಕರೇವಣ್ಣವರ ಕಾರ್ಯಾಲಯಕ್ಕೆ ಆಗಮಿಸಿದ್ದಾರೆ. ಪ್ರಪ್ರಥಮದಲ್ಲಿ ಅವರನ್ನು ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಆಗಿರೋ ಅದೇ ಆಸೀನರಾಗಿರುವಂಥ ರಾಜ್ಯ ಉಪಾಧ್ಯಕ್ಷರಾದಂಥ ಅನಿಲಣ್ಣ ಬೆನಕೆ ಅವರೇ, ಜಿಲ್ಲೆಯ ಅಧ್ಯಕ್ಷರಾಗಿರುವಂಥ ಸುಭಾಷಣ್ಣ ಪಾಟೀಲ್ ರವರೇ, ಅದೇ ರೀತಿಯಾಗಿ ಜೆ ಡಿ ಎಸ್ನ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಶಂಕರಣ್ಣ ಮಾಡಲ್ಗಿ ಅವರೇ, ಅದೇ ರೀತಿಯಾಗಿ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಶ್ರೀಯುತ ಕೆ ವಿ ಪಾಟೀಲ್ ಅವರೇ, ಅದೇ ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವ ಅವರಿವರನ್ನದೇ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಹಿರಿಯರೇ ಹಾಗೂ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ದಿನ ಈ ಚುನಾವಣೆ ಪ್ರಚಾರ ಪ್ರಚಾರಾರ್ಥವಾಗಿ ಪ್ರಪ್ರಥಮ ಬಾರಿಗೆ ಇವತ್ತು ಸಾಲ ರಾಮದುರ್ಗ ತಾಲೂಕಿಗೆ ಜಗದೀಶ್ ಶೆಟ್ಟರ್ ಅವರು ಆಗಮಿಸಿದ್ದಾರೆ.
ಎಲ್ಲರೂ
ನಮ್ಗೆ ಎಷ್ಟು ಖುಷಿ ಇತ್ತಂದ್ರೆ ನಿನ್ನ ನಮ್ಗೆ ವಿಷಯ ತಿಳಿಸಿದ್ರು ಅವರು. ಎಷ್ಟು ಅಂದ್ರೆ ಇವತ್ತು ಟಿ ಪಿ ನಮ್ದು ಹಿಂಗಿದೆಯಪ್ಪ, ಹಿಂಗೆ ಬರ್ತೀವಿ, ನೀವೆಲ್ಲ ಅನ್ಯೋನ್ಯತೆಯಿಂದ ಮಾಡ್ಬೇಕಂತ ಹೇಳಿದಾಗ ನಾವು ಪ್ರೀತಿಯಿಂದ ಒಪ್ಕೊಂಡು ನಾವು ಎಲ್ಲ ಒಳ್ಳೆಯ ರೀತಿಯಿಂದ ತಯಾರು ಮಾಡಿದ್ವಿ. ನಾವು ಏನು ತಯಾರು ಮಾಡಿದ್ವಿ ಅಂದ್ರೆ ಹತ್ತು ಊರುಗಳನ್ನ ನಮ್ಗೆ ಕೊಟ್ಟಿದ್ರು, ಅವ್ರ ಟೈಮಿಂಗು ಕೊಟ್ಟಿದ್ರು. ಆ ಊರ ಪ್ರಕಾರ ನಾವೆಲ್ಲ ಹಳ್ಳಿಯ ಕಾರ್ಯಕರ್ತರಿಗೆ ಹೇಳಿ ಈಗ ಮತ್ತು ನಾಲ್ಕು ಒಂದು ಐವತ್ತು ಐವತ್ತೈದು ಗಾಡಿನವ್ರಿಗೆ ವ್ಯವಸ್ಥೆ ಮಾಡಿದ್ವಿ ನಾವು. ಆದರೂ ರಾತ್ರಿ ಮತ್ತೆ ನಮ್ಗೆ ಕನ್ಫ್ಯೂಷನ್ ಮಾಡ್ರಿ, ಟಿ ಪಿ ಚೇಂಜ ಅಲ್ಲಿ ಹೋಗೋದು ಇಲ್ಲಿ ಬರೋದು, ನೀವೇನೋ ಮಾಡಿದ್ರಿ ಟಿ ಪಿ ಚೇಂಜ್ ಯಾರ ಮಾಡ್ರಿ ಏನೋ ಮಾಡ್ರಿ. ಈಗ ನಮ್ಮ ಕಡ್ಕೊಳ್ಳೋದಾಗ ನೋಡಿ ಐದು ಒಂದು ಎರಡು ನೂರು ಜನ ಕಾರ್ಯಕರ್ತರು ಕೊಡಿದ್ರು. ಈ ಕಟ್ಕೊಳ್ಳೋ ಭಾಗದೊಳಗೆ ಈ ಮೊನ್ನೆ ಚುನಾವಣೆ ಮುಗಿದ ಮೇಲೆ ಈ ಕಟ್ಕೊಳ್ಳೋ ಭಾಗದಾಗ ಇವತ್ತು ಘಟಾನುಘಟಿ ಏನು ಇವತ್ತು ಏನು ಹೋಗಿ ಬಂದ್ರಲ್ಲ, ನೀವು ಮಾದೇವಪ್ಪನವ್ರ ಮನೆಗೆ ಹೋಗಿ ಬಂದ್ರಿ, ಇವ್ರ ನೇತೃತ್ವದೊಳಗೆ ಇಪ್ಪತ್ತು ವರ್ಷ ನೋಡಿವ್ರು ನಾವು ಅದನ್ನು. ಇಂಥ ಘಟಾನುಘಟಿಗಳು ಲೀಡರ್ ಇದ್ದವ್ರು ಇವ್ರು ಕೈಯಾಗಿದ್ದವ್ರ ಪಿ ಕೆ ಆಫೀಸಿಗೆ ನಮ್ಮ ಕೈಯಾಗ ಹುಡುಕ್ಯಾಡ್ರಿ ಸಿಕ್ಕಿಲ್ಲ ಅವ್ರು ಕಟ್ಕೊಳ್ಳೋ ಭಾಗದಾಗ. ಇಡೀ ಪಿ ಕೆ ಆಫೀಸ್ ಅವ್ರ ವಿರುದ್ಧ ಗೆದ್ದು ತೋರಿಸ್ತೀವಿ ನಾವು, ಡಿ ಸಿ ಸಿ ಡೈರೆಕ್ಟರ್ ಸೋಲಿಸಿ ತೋರಿಸಿವ. ಇಂಥವ್ರನ್ನ ಬಿಟ್ಟ ನೀವು ಯಾರ್ದೋ ಮನೆಗೆ ಹೋಗಿ ಏನೋ ಮಾಡಿ ನಮ್ಮನ್ನ ದಿಕ್ಕು ತಪ್ಪಿಸಿ ರೂಟ್ ತಪ್ಪಿಸಿ ಯಾವ ಗಾಡಿ ಅಡ್ಡ ಹಚ್ಚಿ ಯಾವ ದಾರ್ಯಾಗ ಬಂದು ನಿಂತ್ರಿ. ಹಿಂಗೆ ಹೋಗುವಂಗಿದ್ರೆ ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತು, ದಯವಿಟ್ಟು ನೀವು ಹೋಗುದಿದ್ರೆ ಅಲ್ಲೇ ಹೋಗ್ಬಿಡ್ರಿ.
ನೀವು ಅಲ್ಲೇ ಹೋಗ್ರಿ, ನಾವು
ನೋಡ್ರಿ ಗಪ್ರಿ ಗಪ್ರಿ, ಇಲ್ಲಿ ಚಿಕ್ಕ ರೇವಣ್ಣವ್ರ ನೇತೃತ್ವದೊಳಗ ಒಳ್ಳೆ ಗಪ್ರಿ. ಇವತ್ತು ಚಿಕ್ಕ ರೇವಣ್ಣವ್ರು ನಿಮ್ಗೆ ಹೇಳ್ಬೋದು ಯಾರಿಗಾರ ಫೋನ್ಯಾಗ ಬರುದಿಲ್ಲ, ನೀವು ಚುನಾವಣೆ ಮಾಡ್ರಿ ನಾ ಎಂಟು ದಿನ ಬರ್ತೀನಿ ಅಂತೇಳಿ. ನಾಳೆ ಚಿಕ್ಕ ರೇವಣ್ಣವ್ರು ಕರೆಸ್ತೋಡ್ ತಾಕತ್ತೈತಿ ಕಾರ್ಯಕರ್ತರ ಕಡೆ ನಾಳೆ ಕರೆಸ್ತೀವಿ ನಾವು. ನೀವೆಲ್ಲರೂ ಚಿಕ್ಕ ರೇವಣ್ಣವ್ರಿಲ್ಲ ಮಾದೇವಪ್ಪನ ಕರ್ಕೊಂಡ್ರೆ ಬರಬರ ಆಕತ್ತೇನು ನಿಮ್ಮ ತಾಕತ್ತಿದ್ರೆ ದಯವಿಟ್ಟು ಅವ್ನ ಕರ್ಕೊಂಡು ಚುನಾವಣೆ ಮಾಡ್ರಿ. ನಾವು ಯಾರು ಅಲ್ಲಿ ನಿಮ್ಗೇನಾರು ಚುನಾವಣೆ ಮಾಡೋಂಗಿತ್ತು ಚಿಕ್ಕ ರೇವಣ್ಣ ಆಫೀಸಿಗೆ ಬರ್ಬೇಕು, ಇದೇ ಕಾರ್ಯಾಲಯ, ಇಲ್ಲಿಂದನೇ ಎಲ್ಲ ಚುನಾವಣೆ ಪ್ರಕ್ರಿಯೆ ನಡಿಬೇಕು. ದಯವಿಟ್ಟು ಹಂಗಿದ್ರೆ ನಮ್ಮ ಸಹಕಾರ ನಿಮ್ಗೆ ಐತಿ, ಇಲ್ಲ ನಿಮ್ ನಿಮ್ ದಿಕ್ಕಿಗೆ ದೊಡ್ಡ ನಮಸ್ಕಾರ, ಇಲ್ಲಿಂದ ಹೋಗ್ಬೋದು.
ದಯಮಾಡಿ ನಮ್ಮ ಅಭ್ಯರ್ಥಿ ಆದಂತ
ನಮಸ್ಕಾರ. ಭಾರತೀಯ ಜನತಾ ಪಾರ್ಟಿ ಅಧಿಕೃತ ಅಭ್ಯರ್ಥಿ ಆದಮೇಲೆ ಇಪ್ಪತ್ತೈದು ತಾರೀಕು ಘೋಷಣೆ ಮಾಡಿದರು ಮತ್ತು ಇಪ್ಪತ್ತೇಳನೇ ತಾರೀಕು ಬೆಳಗಾವಿಯಿಂದ ನಾನು ಚುನಾವಣಾ ಪ್ರಚಾರ ಪ್ರಾರಂಭ ಮಾಡಿದೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ಸುಮಾರು ಹತ್ತಾರು ಸಾವಿರ ಜನ ಯುವಕರು ಮತ್ತು ಹಿರಿಯರು, ಮಹಿಳೆಯರು ಕೂಡಿಕೊಂಡು ಅವತ್ತು ನಮ್ಮನ್ನು ಬರಮಾಡಿಕೊಂಡ್ರು. ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಟೂ ವೀಲರ್ಸ್ ಮುಖಾಂತರ ಯುವಕರು ಒಂದು ದೊಡ್ಡ ಮೆರವಣಿಗೆ ಮಾಡಿದರು. ನಮ್ಮ ರಾಜ್ಯದ ಹಿರಿಯ ನಾಯಕರಂತ ಯಡಿಯೂರಪ್ಪನವರು ಆ ಕಾರ್ಯಕ್ರಮ ಬಂದಿದ್ದರು ಮತ್ತು ಎಲ್ಲ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಬಂದಿದ್ದರು. ಅದಾದಮೇಲೆ ಏನು ಅವತ್ತು ದೊಡ್ಡದಾದಂಥ ಒಂದು ಒಂದು ಬರ್ಮಾಡಿಕೊಳ್ಳುವಂಥದ್ದಾಯಿತು. ಇಡೀ ಒಂದು ವಾತಾವರಣ ಬದಲಿ ಆಯಿತು. ಆಮೇಲೆ ಅದಾದಮೇಲೆ ಮುಂದೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಹೋಗುವಂಥ ಪ್ರೋಗ್ರಾಮ್ ಹಾಕ್ಕೊಂಡು ಮೊದಲೇ ಇದಕ್ಕೆ ಹೋದೆ, ಸವದತ್ತಿಗೆ ರೇಣುಕಾಯಮ್ಮನ ದರ್ಶನ ತಗೊಂಡು ಅಲ್ಲಿನೂ ಹಲವಾರು ಪ್ರಮುಖರ ಭೇಟಿಯಾಗಿ, ಮಠಾಧೀಶ ಭೇಟಿಯಾಗಿ ಅಲ್ಲಿ ಆಶೀರ್ವಾದ ತಗೊಳ್ಳೋದಂತಾಯಿತು. ಅದಾದಮೇಲೆ ಗೋಕಾಕು ಮತ್ತು ಅರಬಾವಿಗೂ ನಾನು ಪ್ರವಾಸ ಮಾಡಿದ್ದೆ. ಆಮೇಲೆ ಬೈಲಹೊಂಗಲಕ್ಕೂ ಹೋಗಿ ಬಂದೆ ಮತ್ತು ರಾಮದುರ್ಗಕ್ಕೆ ಐದನೇ ತಾರೀಕು ಅಂತ ನಾನು ನಿಗದಿ ಮಾಡಿದ್ದೆ. ಪ್ರಥಮವಾಗಿ ಹೋಗುವಂಥದ್ದು ಇದು. ಮತ್ತು ಈಗ ನಿರಂತರವಾಗಿ ಈ ಚುನಾವಣೆ ಮುಗಿಯುವವರೆಗೂ ಸಹಿತ ಇಲ್ಲಿ ನಿರಂತರವಾಗಿ ಬರ್ತೇನೆ. ಇನ್ನೂ ಒಂದೂವರೆ ಒಂದು ತಿಂಗಳು ಇದೆ ಎಲೆಕ್ಷನ್ನು. ಆ ಹಿನ್ನೆಲೆಯಲ್ಲಿ ಇವತ್ತು ಪ್ರಚಾರ ಮಾಡುವಂಥದ್ದು. ಮತ್ತು ಇದರ ಮಧ್ಯದಲ್ಲಿ ಯಾವಾಗ ಅಧಿಕೃತವಾಗಿ ನನ್ನ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದರು, ಇಮಿಡಿಯೇಟ್ಲಿ ಎಲ್ಲ ನಾಯಕರನ್ನ ಕಾಂಟ್ಯಾಕ್ಟ್ ಮಾಡಿದೆ, ಎಲ್ಲ ನಾಯಕರು ನಾನು ಕಾಂಟ್ಯಾಕ್ಟ್ ಮಾಡಿದೆ. ಅದರಲ್ಲಿ ಇಲ್ಲಿ ಸಣ್ಣ ನಮ್ಮ ಚಿಕ್ಕ ರೇವಣ್ಣವ್ರು ಇದ್ದಾರ, ರೇವಣ್ಣವರು ಅವ್ರಿಗೂ ಸಹಿತ ನಾ ಫೋನ್ ಮುಖಾಂತರ ಮೊದಲು ಒಂದೆರಡು ಸಲ ಟ್ರೈ ಮಾಡಿದೆ, ಲೋನ್ ಕಾಂಟ್ಯಾಕ್ಟ್ ಆಗಲಿಲ್ಲ. ಮತ್ತು ಬೇರೆ ಕಡೆ ನಂಬರ್ ತೊಗೊಂಡು ಅವ್ರಿಗೂ ಸಹಿತ ನಾನು ರೇವಣ್ಣವ್ರಿಗೂ ಕಾಂಟ್ಯಾಕ್ಟ್ ಮಾಡಿದೆ. ಅವರು ಭಾಳ ಆತ್ಮೀಯವಾಗಿ, ಇಲ್ಲಪ್ಪ ಭಾಳ ಶೆಟ್ಟರ್ ನಿಮ್ದು ಆಗಿದ್ದು ಭಾಳ ಚಲೋ ಆಯ್ತು, ನಮ್ಗೆ ಖುಷಿಯಾಗಿದ್ದು, ನಮ್ಗೆ ಎಲ್ಲರೂ ಕೂಡಿ ಮಾಡೋಣ, ನೀವು ಮಾಜಿ ಮುಖ್ಯಮಂತ್ರಿ ಇದ್ದೀರಿ, ಎಲ್ಲರೂ ಕೂಡಿ ಮಾಡೋಣ, ನಮ್ಮ ಸಹಕಾರ ಇದೆ ಅನ್ನುವಂಥ ಮಾತನ್ನು ಹೇಳಿದರು. ಮತ್ತೆ ಎರಡು ಮೂರು ಸಲ ನಾನು ಮಾಡಿದ್ದೆ. ಆಮೇಲೆ ಇಲ್ಲಿ ಈ ಒಂದು ರಾಮದುರ್ಗ ಬರುವಾಗ ನೀವು ಕಂಪಲ್ಸರಿ ಇರಬೇಕು, ಅದಕ್ಕೆ ನೀವು ಕೊಟ್ಟಂಥ ಡೇಟಿಗೆ ನಾನು ಬರ್ತೀನಿ ಅನ್ನುವಂಥ ಮಾತನ್ನು ಅವ್ರಿಗೆ ತಿಳಿಸಿದೆ. ಅವ್ರು ಹೇಳಿದರು, ಇಲ್ಲ ನನಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ, ಟ್ರೀಟ್ಮೆಂಟ್ ತೊಗೊತಾ ಇದ್ದೇನೆ, ಅದಕ್ಕೆ ಸ್ವಲ್ಪ ಕೆಲವು ದಿವಸ ಬೇಕಾಗ್ತದೆ ನನಗೆ, ಅದಕ್ಕೆ ನೀವು ಹೋಗಿ ಬನ್ನಿ. ನಾ ನಾ ಹೇಳಿದೆ ಅವತ್ತು ಮೊನ್ನೆ ಒಂದು ಸಲ, ಈಗ ಒಂದು ನಾಲ್ಕು ಒಂದು ವಾರ ಮುಂಚೆ ಹೇಳಿದಾಗ ಸಾಯಂಕಾಲ ಒಳಗೆ ನಾನು ಹೇಳ್ತೀನಿ ಅಂದ್ಕೂಡ ಅವ್ರು ಹೇಳಿಲ್ಲ. ಆಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು ಅವ್ರು ಕಾಂಟ್ಯಾಕ್ಟಾಗಿ ಇದ್ದರು. ಬೇರೆ ಬೇರೆ ಸಂದರ್ಭ ಮಾತನಾಡಿದಾಗ, ಇಲ್ಲ ನೀವು ಫಸ್ಟು ನೀವು ಹೋಗಿ ಬನ್ನಿ, ಫಸ್ಟು ಹೋಗಿ ಬನ್ನಿ, ಹೋಗಿ ಬಂದಮೇಲೆ ಎಲ್ಲರೂ ಕುಂತು ಮಾತಾಡಿಕೊಂಡು ಮತ್ತು ನಾನು ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತೇನೆ, ನಿಮ್ಮ ನಾಮಪತ್ರ ಇದೆಲ್ಲ ಆದಮೇಲೆ ನಾನು ಸಕ್ರಿಯವಾಗಿ ಭಾಗವಹಿಸ್ತೀನಿ, ಅಲ್ಲಿವರೆಗೆ ನನ್ನ ಆರೋಗ್ಯ ಸುಧಾರಣೆ ಆಗ್ತದೆ, ನಾನು ಫೀಲ್ಡಿಗೆ ಬಂದು ನಾನು ಕೆಲಸ ಮಾಡ್ತೀನಿ, ನಿಮ್ಮ ಪರವಾಗಿ ಕೆಲಸ ಮಾಡ್ತೀನಿ, ಎಲ್ಲರೂ ಕೂಡ್ಕೊಂಡು ಇವತ್ತು ನರೇಂದ್ರ ಮೋದಿಯವ್ರನ್ನ ಪ್ರಧಾನಮಂತ್ರಿ ಮಾಡುವಂಥದ್ದು ನಮ್ಮದು ಎಲ್ಲ ಗುರಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಪೂರ್ತಿ ಸಹಕಾರ ಕೊಡ್ತೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಆಮೇಲೆ ಅವರು ಸತತವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿ ಇಟ್ಕೊಂಡು ಬಂದಿದ್ದೆ ನಾನು. ಯಾಕಂದರೆ ಮೊನ್ನೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಕೆಲವೇ ಕೆಲವು ದಿವಸದಲ್ಲಿ ನಾಮಪತ್ರ ಸಲ್ಲಿಸಿ ಕೆಲವೇ ದಿವಸಗಳಲ್ಲಿ ಸುಮಾರು ಅರವತ್ತೆಂಟು ಸಾವಿರಕ್ಕೂ ಹೆಚ್ಚು ಮತಗಳನ್ನು ತೆಗೆದುಕೊಂಡಾರಂದರೆ ಇವತ್ತು ಏನು ಶಕ್ತಿ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದು. ಹೀಗಾಗಿ ಇವತ್ತು ಚಿಕ್ಕರೇವಣ್ಣವರು ಏನೋ ಒಂದು ತಮ್ಮ ಶಕ್ತಿಯನ್ನು ತೋರಿಸಿದ್ರು, ಅದು ಎಲ್ಲರಿಗೂ ಗುರ್ತಿರುವಂಥದ್ದು. ಮತ್ತು ಇಲ್ಲಿ ರಾಮದುರ್ಗ ತಾಲೂಕಿನಲ್ಲಿ ನಾನು ಇವತ್ತಿಲ್ಲ ನಾಳೆಲ್ಲ, ಹಿಂದೆ ಮೂವತ್ತು ವರ್ಷದಿಂದ ಸಂಪರ್ಕದಲ್ಲಿದ್ದೇನೆ. ಹಿಂದೆ ಲೀಡರ್ ಆಫ್ ಅಪೋಸಿಷನ್ ಇದ್ದ ಕೆಲಸ ಮಾಡುವಾಗ ಇವತ್ತು ಬೆಳಗಾವಿಗೆ ಮೂವತ್ತು ವರ್ಷದ ಒಂದು ಸಂಬಂಧ ಇದೆ ನಂದು, ಮೂವತ್ತು ವರ್ಷದ ಫಸ್ಟ್ ಲೀಡರ್ ಆಫ್ ಅಪೋಸಿಷನ್ ಆಗಿ ಕೆಲಸ ಮಾಡುವಾಗ ಇಲ್ಲಿ ಎಲ್ಲ ಜಿಲ್ಲಾಧ್ಯಕ್ಷ ಯಾರ್ಯಾರು ಇದ್ರು ಅವ್ರ ಮುಖಾಂತರ, ಸುರೇಶ್ ಅಂಗಡಿಯವರು ಜಿಲ್ಲಾಧ್ಯಕ್ಷರು, ಅವರ ಮುಖಾಂತರ ಮತ್ತು ಉಳಿದ ಯಾರ್ಯಾರು ಜಿಲ್ಲಾಧ್ಯಕ್ಷರು ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲೆಯನ್ನು ಸುತ್ತ ಹಾಕುವಂಥದ್ದು ಕೆಲಸ. ಕಳೆದ ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ ಇಲ್ಲಿ ಯಾವುದೇ ಹೋರಾಟಗಳು ಬಂದ್ರಿ ರಾಮದುರ್ಗದಲ್ಲಿ ನಾವು ಬರುವಂಥದ್ದು, ಪಾರ್ಟಿ ಕಟ್ಟುವಂಥದ್ದು, ಸಂಘಟನೆ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೇನೆ. ಆ ಒಂದು ಸಂಪರ್ಕ ಇದೆ. ಈಗ ಸುವರ್ಣಸೌಧ ನಿರ್ಮಾಣ ಆಗಿದೆಯಲ್ಲ, ಆ ನಿರ್ಮಾಣದಲ್ಲಿ ಜಾಗ ಗುರುತು ಮಾಡಿ ಸ್ಪೀಕರ್ ಇದ್ದಾಗ ಅದಕ್ಕೆ ಅಡಿಪಾಲು ಹಾಕುವಂಥ ಕೆಲಸ ಮತ್ತು ಸುವರ್ಣಸೌಧ ಉದ್ಘಾಟನೆ ನಾನು ಮುಖ್ಯಮಂತ್ರಿ ಇದ್ದಾಗ ಆದಂಥದ್ದು. ಹೀಗಾಗಿ ಇವತ್ತು ಪರಸ್ಪರ ಒಂದು ಬೆಳಗಾವಿ ಒಂದು ನಂಟಿದೆ, ನಮ್ಗೆ ಕೂಡ ಒಂದು ಆತ್ಮೀಯವಾದಂಥ ನಂಟಿದೆ. ಹೀಗಾಗಿ ಇವತ್ತು ಬೆಳಗಾವಿ ಜನ ಸಹಿತ ಜಗದೀಶ್ ಶೆಟ್ಟರ್ ಬಂದರು ಒಳ್ಳೇದಾಯಿತು ಅನ್ನುವಂಥ ರೀತಿಯಲ್ಲಿ ನಿನ್ನೆ ಬೆಳಗಾವಿ ನಗರದಲ್ಲಿ ಒಂದು ಒಂದು ಇಪ್ಪತ್ತು ಮೂವತ್ತು ಸಭೆಗಳಿಗೆ ನಾವು ಹೋಗಿದ್ದೆ ಕಳೆದ ಎರಡು ದಿವಸದಿಂದ. ಎಲ್ಲ ಕಡೆಯೂ ಅದು ಅದೇ ರೀತಿಯಾದಂಥ ಒಂದು ಆತ್ಮೀಯವಾದಂಥ ಸ್ವಾಗತವನ್ನು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ಕೂಡ್ಕೊಂಡು ಗೆದ್ದು ತೋರಿಸುವಂಥದ್ದು ಇದು ಭಾಳ ಮುಖ್ಯ ಇದೆ. ಮತ್ತು ನಮ್ಮ ಚಿಕ್ಕ ರೇವಣ್ಣವರ ಏನು ಶಕ್ತಿ ಏನಿದೆ, ಅವ್ರ ಲೀಡರ್ಶಿಪ್ ಏನಿದೆ ಅದನ್ನು ನಾವು ಒಪ್ಕೊತಿದ್ದೇನೆ, ಅವ್ರ ಲೀಡರ್ಶಿಪ್ ಒಪ್ಕೊತೀನಿ. ಎಲ್ಲರೂ ಕೂಡ್ಕೊಂಡು ಕೆಲಸವನ್ನು ಮಾಡೋಣ. ಮತ್ತು ಇಲ್ಲಿಂದ ಇವತ್ತೇನು ಈಗ ಒಂದ್ಸಲ ಅವರು ಬರ್ತಾರ, ಒಂದ್ಸಲ ಈ ಬಹುಶಃ ಈ ವಾರದಲ್ಲಿ ಒಂದ್ಸಲ ಬಂದು ಹೋಗ್ರಿ, ಒಂದು ದಿವಸ ಬಂದು ಹೋಗ್ರಿ ಅಂತ ಹೇಳ್ತೀನಿ. ಬಂದು ಹೋಗಿ ನಾವು ನೀವು ಕುಂತು ಸಮಾಲೋಚನೆ ಮಾಡಿಕೊಂಡು ಮಾಡಿಕೊಂಡು ಒಂದು ನಿರ್ಧಾರಕ್ಕೆ ಬರೋಣ. ಯಾವ ರೀತಿ ಪ್ರಚಾರ ಎಲ್ಲಿಂದ ಇಲ್ಲಿಂದ ಚಾಲೂ ಮಾಡೋದು, ಮತ್ತೆಲ್ಲಿ ಚಾಲೂ ಮಾಡೋದು, ನಾ ಎಲ್ಲದಕ್ಕೂ ತಯಾರಿದ್ದೀನಿ, ಓಪನ್ ಅದೇ. ನಮಗೆ ಎಲ್ಲರೂ ಕೂಡ್ಕೊಂಡು ಈ ಚುನಾವಣೆ ಗೆಲ್ಲೋದು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡುವಂಥದ್ದು ಇದೆ. ಹೀಗಾಗಿ ಯಾವುದೇ ಒಂದು ಪ್ರತಿಷ್ಠೆ ನಾವು ಯಾರೂ ಮಾಡ್ಕೊಳ್ಳೋದಿಲ್ಲ, ಎಲ್ಲರೂ ಕೂಡ್ಕೊಂಡು ಮಾಡೋಣ. ಮತ್ತು ಅವ್ರ ಜೊತೆ ಮಾತಾಡುವಾಗ, ಚಿಕ್ಕ ರೇವಣ್ಣವ್ರು ಕೂಡ ಮಾತಾಡುವಾಗ ಮಹದೇವಪ್ಪ ಯಾದವ್ರ ಬಗ್ಗೆನೂ ನಾನು ಪ್ರಸ್ತಾಪ ಮಾಡಿದೆ, ಅವರು ಪ್ರಸ್ತಾಪ ಮಾಡಿದರು. ನೋಡ್ರಪ್ಪ, ಇದು ಚುನಾವಣೆ, ಚುನಾವಣೆ ಗೆಲ್ಲೋದು ಮುಖ್ಯ, ಎಲ್ಲರೂ ಕೂಡ್ಕೊಂಡು ನಾವು ಮಾಡೋಣ, ಅದಕ್ಕೆ ನಾನು ಸಹಕಾರ ಕೊಡ್ಲಿಕ್ಕೆ ತಯಾರಿದ್ದೇನೆ ಅನ್ನುವಂಥ ಮಾತನ್ನು ಚಿಕ್ಕ ರೇವಣ್ಣವರು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲರೂ ಕೂಡ್ಕೊಂಡು ರೇವಣ್ಣವ್ರದ್ದು ಒಂದು ಶಕ್ತಿ ಇದೆ, ಅವ್ರ ಲೀಡರ್ಶಿಪ್ಪು ಒಂದು ಲೀಡರ್ಶಿಪ್ ಕ್ವಾಲಿಟಿ ಇದೆ, ಅದನ್ನು ಒಪ್ಕೊಂಡು ಎಲ್ಲರೂ ಕೂಡ ಕೆಲಸ ಮಾಡೋಣ. ಮತ್ತು ಎಲ್ಲಿ ಇಲ್ಲಿಂದ ಪ್ರಾರಂಭ ಇಲ್ಲಿಂದ ಪ್ರಾರಂಭ ಮಾಡೋಣ, ನನಗೇನಾದರೂ ಯಾವುದು ಪ್ರತಿಷ್ಠೆ ಇಲ್ಲ, ಅದಕ್ಕೆ ಎಲ್ಲರೂ ಕೂಡ್ಕೊಂಡು ಮಾಡೋಣ. ಒಂದ್ಸಲ ನೀವು ಎಲ್ಲರೂ ರಿಕ್ವೆಸ್ಟ್ ಮಾಡಿರಿ, ಒಂದು ಡೇಟಿಗೆ ಯಾವ ಯಾವಾಗ ಚಿಕ್ಕ ರೇವಣ್ಣವ್ರು ಬಂದರೆ ಅವ್ರು ಕುಂತು ಕುಂತು ಮಾತಾಡಿ ಇದನ್ನು ಯಾವ ರೀತಿ ಪ್ರಚಾರ ಮಾಡೋಣ, ಯಾವ ರೀತಿ ಕ್ಯಾಂಪೇನ್ ಮಾಡೋಣ, ಎಲ್ಲದಕ್ಕೂ ನಾನು ತಯಾರಿದ್ದೀನಿ, ಎಲ್ಲದಕ್ಕೂ ತಯಾರಿದ್ದೀನಿ. ಎಲ್ಲರೂ ಕುಂತು ಈ ಚುನಾವಣೆ ಗೆಲ್ಲೋಣ, ಮುಂದೆ ಈ ನಮ್ಮ ನಿಮ್ಮ ಸಮಸ್ಯೆ ಇರ್ತಾವಲ್ಲ ಬಗೆಹರಿಸೋಣ. ಮತ್ತು ಉಳಿದ ಕಾರ್ಯಕರ್ತರ ಏನು ಸಮಸ್ಯೆ ಅದಾವ, ನಾನು ಹಿಂದೆ ಲೀಡರ್ ಪೊಸಿಷನ್ ಇದ್ದಾಗ ಅಥವಾ ಬೇರೆ ಯಾವುದೇ ಸಂದರ್ಭದಲ್ಲಿ ಇವತ್ತು ಬೇರೆ ಬೇರೆ ತಾಲೂಕಿಂದ ನನ್ನ ಕಡೆ ಸಮಸ್ಯೆ ಬಂದಾಗ, ಈಗ ಕೇಸು ಏನೋ ಅಂತ ಅಂದರು ಅಂಥವು ಯಾರು ಬಂದಾಗ ನಾನು ಗಮನಕ್ಕೆ ತೊಗೊಂಬರ್ರಿ, ಡೆಫಿನೆಟ್ಲಿ ನಾನು ಅಟೆಂಡ್ ಮಾಡ್ತೀನಿ.
ಅಲ್ರಿ, ಯಾರ್ಯಾರು ಫೋನ್ ಹಚ್ಚಿರ ಒಟ್ಟ ಎತ್ತದ ಇಲ್ರಿ.
ಮತ್ತು ಇಲ್ಲ ನನ್ನ ನನ್ನ ನೋಡ್ರಿ, ಅದನ್ನ ಗಮನಕ್ಕೆ ತೊಗೊಂಬಂದ್ರೆ ನಾವು ಅಟೆಂಡ್ ಮಾಡ್ತೀನಿ. ಈಗ ನಾ ಅಟೆಂಡ್ ಮಾಡಿಲ್ಲ ಅಂದ್ರೆ ಹೇಳ್ರಿ, ಹಿಂದೆ ನಾನು ರೆವಿನ್ಯೂ ಮಿನಿಸ್ಟರ್ ಇದ್ದೆ, ಆವಾಗ ಇಡೀ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ, ಬೇರೆ ಬೇರೆ ಕಾರ್ಯಕರ್ತರ ಮೇಲೆ, ಸಂಘಟನೆ ಕಾರ್ಯಕರ್ತರ ಮೇಲೆ ನೂರಾರು ಕೇಸುಗಳು ಹಾಕಿದ್ರು.
ಆವಾಗ ಇಡೀ ಒಂದು ಸರ್ಕಾರದ ಎಲ್ಲರೂ ಯಡಿಯೂರಪ್ಪನವರಲ್ಲಿ ಉಳಿದ ಮಂತ್ರಿಗಳು ಸಹಿತ ಇಲ್ಲ ಜಗದೀಶ್ ಶೆಟ್ಟರ್ನ ಅಟೆಂಡ್ ಮಾಡಲಿ, ಯಾಕಂದ್ರೆ ಅಡ್ವೊಕೇಟ್ ಇದ್ದರಿಂದ ಅವನ್ನೆಲ್ಲ ಯಾವ ರೀತಿ ಕೇಸ್ ವಿಡ್ರಾ ಮಾಡಬೇಕು ಎಲ್ಲವನ್ನೂ ಸಹಿತ ನನ್ನ ಜವಾಬ್ದಾರಿ ಹಾಕ್ತದೆ. ನೂರಾರು ಕೇಸ್ಗಳನ್ನು ವಿಡ್ರಾ ಮಾಡಿಸೋದು ಕೆಲಸವನ್ನು ನಾನು ಮಾಡಿದ್ದೇನೆ. ಅದಕ್ಕಾಗಿ ಅಂಥವು ಯಾವುದೇ ಸಮಸ್ಯೆ ಬಂದರೆ ನನ್ನ ಗಮನಕ್ಕೆ ತೊಗೊಂಬರ್ರಿ, ಡೆಫಿನೆಟ್ಲಿ ನಿಮ್ಮನ್ನು ಡಿಫೆಂಡ್ ಮಾಡ್ತೀನಿ. ಯಾವ ರೀತಿ ಯಾವ ಅಧಿಕಾರಿ ಹೇಳಬೇಕು, I A S ಅಧಿಕಾರಿ ಹೇಳಬೇಕು, ಯಾರಿಗೆ ಹೇಳಬೇಕು ಅದನ್ನ ಹೇಳಿ ಸರಿ ಮಾಡುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಅದಕ್ಕಾಗಿ ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ, ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡು.
ಸರ್, ನಮ್ಮ ರಾಮದುರ್ಗ ತಾಲೂಕಿನಾಗ ಯಾವ ಕಾರ್ಯಕರ್ತರ ಮ್ಯಾಗ ಯಾವ ಕೇಸು ಇನ್ನೂ ತನಕ ವಿಡ್ರಾ ಆಗಿಲ್ರಿ.
ಆಯ್ತು ರೀ, ಅದಕ್ಕೆ ನೀವು ನಾನು ಅದು ಅದಕ್ಕೆ ನೋಡ್ರಿ, ಅದಕ್ಕೆ ಅದಕ್ಕೆ ಇನ್ನು ಅವ್ನ ಲಿಸ್ಟ್ ಕೊಡ್ರಿ, ನಾ ಲಿಸ್ಟ್ ತೊಗೊಂಬರ್ರಿ, ನಾ ಮಾಡ್ತೀನಿ ಅದನ್ನ ಡೆಫಿನೆಟ್ಲಿ ಅಟೆಂಡ್ ಮಾಡೋಣಂತೆ.
ದಯವಿಟ್ಟು ಸರ್, ನಿಮ್ ಕಾಲ್ ಬಿದ್ದೀನಿ ನಾನು. ನಿಮ್ ಮನೆಗೆ ಬಂದ್ ಕೇಸ್ ನಿಮ್ ಕಾಲ್ ಬಿದ್ದೀನಿ ಸರ್ ನಾನು. ನಮ್ಮ ಕಾರ್ಯಕರ್ತರ ಮೇಲೆ ಯಾವ ಕೇಸುಗಳು ಹಿಂದೆ ಹಿಂದೆ ತಕೊಂಡಿಲ್ಲ. ಇವತ್ತಿಗೂ ಕೇಸ್ ನಮ್ ನೋಡಿದ್ರೆ ನಿಂದ ಕೇಳ್ತಾರೆ ಸರ್ ಅವರು.
ಆ ಹಿನ್ನೆಲೆಯಲ್ಲಿ ಎಲ್ಲರೂ ಸಹಕಾರ ಕೊಡ್ಬೇಕನ್ನುವಂಥ ವಿನಂತಿ
ನಮಗೆ ಏನಾರ ಒಂದು ಹೇಳಿ ಕೇಸ್ ನೀವು ದಾಟ ಹೋಗೋದು ಮಾಡಕ್
ಒಂದ
ಮಾಡ್ಕೊಂಡು
ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು.
ಇನ್ನೊಂದ್ ಸರ ನನ್ ನಂದು ಕೊನೆ ಮಾತು ಸರ್, ತಪ್ಪು ತಿಳ್ಕೊಬೇಡ್ರಿ.
ನಾನು
ಒಂದ ಕಾರ್ಯಕರ್ತರ ತಲೆಯಾಗಿದ್ದದ್ದು ವಾಶೌಟ್ ಆಗಂಗಿಲ್ಲ. ಯಾಕ್ರಿ ನಿರಂಜನ, ನೀವು ಮೇಲ್ಮಟ್ಟದವ್ರು ಏನ್ ಮಾಡ್ತೀರಿ, ಬಡ ಬಡ ರೇವಣ್ ಸಾಹೇಬ್ರನ್ನ ಕರ್ಕೊಂಡ್ರೆ ನನಗೆ ಟೋಟ್ ಬರ್ಬೋದು, ಇದನ್ನೆಲ್ಲ ಬಿಡ್ರಿ ಸರ್. ಸ್ಥಳೀಯವಾಗಿ ಎಲ್ಲಾ ಕಾರ್ಯಕರ್ತನ ಕೂಡಿಸಿ ಗಮನಕ್ಕೆ ತಗೊಂಡು ಎಲ್ಲರೂ ಶೇರ್ ಇಲೆಕ್ಷನ್ ಮಾಡ್ರೆ ಮಾತ್ರ ನಾವು ಮೋದಿಯವ್ರನ್ನ ಪ್ರಧಾನಮಂತ್ರಿ ಮಾಡೋದಾಗ್ಲಿ ನಿಮ್ಮನ್ನ ಎಂ ಪಿ ಮಾಡೋದಾಗ್ಲಿ ಸಾಧ್ಯ ಐತೆ ಸರ್.
ಎಸ್ ಮಾಡು. ಈಗ ಅವ್ರು ಹೇಳಿದ್ದು ಅದೇ ವಿಷಯ.
ಸರ್ ಒಂದ್ ಮಾತ್ರ, ಈಗ ಸಾಹೇಬ್ ಪಾರ್ಟ್ನರ್ ರೇವಣ್ ಸಾಹೇಬ್ರ ಒಬ್ರನ್ನ ತಗೊಂಡು ನೀವು ಗಾಡಿಯಾಗ ಹಾಕೊಂಡ್ ಅಡ್ಡಾಡ್ರಿ ಅಂದ್ರೆ ಓಟ್ ಬರಂಗಿಲ್ಲ.
ಇಲ್ಲ ಇರಪ್ಪ, ಇಲ್ಲಿ ಎಲ್ಲರೂ ವಿಶ್ವಾಸ
ಮೊದಲು ಎಮ್ ಎಲ್ ಎಲೆಕ್ಷನ್ ಸರ, ವಿಧಾನಸಭಾ ಎಲೆಕ್ಷನ್ ಯಾವ ಯಾವ ರೀತಿ ಆಗೈತ್ಲ ಸರ, ವಿಧಾನಸಭೆ ಎಲೆಕ್ಷನ್ ಯಾವ ರೀತಿ ಆಗೈತ್ಲ ಆ ರೀತಿ ನೀವೇನಾರ ಎಲೆಕ್ಷನ್ ಮಾಡ್ರಿ, ನಮ್ಮ ನೀವು ಲೀಡಿಂಗ್ ಹಾಕ ಸರ್.
ಅವ್ರು ಹೇಳೋದು ಕರೆ ಐತಿ.
ಸಾಹೇಬ್ರ, ಸುರೇಶ್ ಅಂಗಡಿ ಸಾಹೇಬ್ರ ಇದ್ದಾಗ ಪ್ರತಿಯೊಂದ್ ಸಲನು ಬಿಜೆಪಿ ಲೀಡ್ ಐತಿ, ನಿಮ್ಗೆ ಗೊತ್ತಿಲ್ಲ ಸರ್. ಪ್ರತಿಯೊಂದ್ ಸಲನು ಹೋದ್ ಸಲ ಬೈ ಎಲೆಕ್ಷನ್ ಹದಿನಾರು ಸಾವಿರ ಸಮಥಿಂಗ್ ಅಷ್ಟೇ ಬರ್ತಾರೆ ನಮ್ ಲೀಡಿಂಗ್. ಅದ್ ಯಾಕೆ ಕಡಿಮೆ ಬರ್ತ ಅನ್ನೋದು ಎಲ್ಲರಿಗೂ ಗೊತ್ತ ಸರ್. ಸಾಹೇಬ್ರ ನಿಮಗೂ ಗೊತ್ತ ಸರ್, ಸಾಹೇಬ್ರ ನಿಮಗೂ ಗೊತ್ತ. ಹದಿನಾರು ಸಾವಿರ ಲೀಡ್, ನಲ್ವತ್ತೈವತ್ತು ಸಾವಿರ ಲೀಡ್ ಆಗೋದು ಹದಿನಾರು ಸಾವಿರ ಯಾಕೆ ಲೀಡ್ ಆಗೋದು ನಿಮಗೂ ಗೊತ್ತ ಸರ್. ಆ ನಿಟ್ಟಿನೊಳಗೆ ಎಲ್ಲರೂ ವಿಚಾರ ಮಾಡ್ಕೊಂಡು ಎಲೆಕ್ಷನ್ ಮಾಡ್ತಾರೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರ್ರಿ ಜೆ ಬಿ ಎಂ ಟಿವಿ.